ಇವತ್ತು ನಾವು ನೋಡೋದಿಕ್ಕೆ ಬಂದಿರ್ತಾ ಇರುವ ಒಂದು ಅದ್ಭುತವಾದ ಮೂವಿಯಲ್ಲಿ ನಮ್ಮ ಹೀರೋವಿಗೆ ಸಡನ್ ಆಗಿ ಅವನ ಬಾಡಿಯಲ್ಲಿ ತುಂಬಾನೇ ಎನರ್ಜಿಗಳೆಲ್ಲ ಆಕ್ಟಿವೇಟ್ ಆಗೋದಿಕ್ಕೆ ಶುರುವಾಗುತ್ತೆ. ಆ ರೀತಿ ಕ್ರಿಯೇಟ್ ಆಗುವ ಎನರ್ಜಿ ಎಷ್ಟೊಂದು ಪವರ್ ಆಗಿ ಇರ್ತಾ ಇದೆ ಅಂದ್ರೆ ಅದನ್ನ ಕಂಟ್ರೋಲ್ ಅನ್ನ ಮಾಡೋದಿಕ್ಕೆ ಅವನ ಕೈಯಲ್ಲವೇ ಕೂಡ ಆಗೋದಿಲ್ಲ. ಅಷ್ಟೊಂದು ತುಂಬಾನೇ ಪವರ್ಫುಲ್ ಆದ ಶಕ್ತಿಗಳೆಲ್ಲ ಬಂದು ಬಿಡುತ್ತೆ. ಸೊ ನಮ್ಮ ಜೀವನದಲ್ಲಿ ಏನೆಲ್ಲ ನಡೀತಾ ಇದೆ ಅಂತ ಗೊಂದಲಕ್ಕೆ ಒಳಗಾಗ್ಬೇಕಾದ್ರೆ ನಂತರ ನಡೆಯೋದೆಲ್ಲ ತುಂಬಾನೇ ರಹಸ್ಯಮಯವಾದ ನಿಗೂಢವಾದ ಘಟನೆಗಳು. ಸೊ ಆ ರೀತಿ ಶಕ್ತಿಗಳು ಬರೋದಿಕ್ಕೆ ಕಾರಣ ಆದ್ರೂ ಏನು, ಆ ಶಕ್ತಿಗಳು ಬಂದ ನಂತರ ಏನೆಲ್ಲ ಆಗಿರ್ತಾ ಇದೆಯೋ ಅನ್ನೋದನ್ನೇ ಇವತ್ತು ನೋಡೋಣ. ಅಂಡ್ ಆ ಮೂವಿ ಬೇರೆ ಯಾವ್ದು ಅಲ್ಲ, 2016 ನಲ್ಲಿ ರಿಲೀಸ್ ಆಗಿರ್ತಾ ಇರುವ ಒಂದು ಸೂಪರ್ ಆದ ಸೈನ್ಸ್ ಫಿಕ್ಷನ್ ಫ್ಯಾಂಟಸಿ ಮೂವಿ ಆಗಿರ್ತಾ ಇರೋ ಮ್ಯಾಕ್ಸ್ ಸ್ಟೀಲ್. ಸರಿ, ಓಕೆ, ವಿಡಿಯೋವನ್ನು ಶುರುವನ್ನ ಮಾಡೋದಕ್ಕೆ ಮೊದಲು ಆಸ್ ಯೂಶುವಲ್ ನಮ್ಮ ರಿಕ್ವೆಸ್ಟ್ ಇರ್ತಾ ಇರೋ ಹಾಗೇನೆ ನಿಮಗಾಗಿ ಮೂವಿ Mayaloka ತುಂಬಾನೇ ಅದ್ಭುತವಾದ ಮೂವಿಗಳನ್ನೆಲ್ಲ ತಂದು ಕೊಡ್ತಾ ಇದೆ ಅಲ್ವಾ? ಸೊ ತಪ್ಪದೆ ನಮ್ಮ ಚಾನೆಲ್ ಅನ್ನ ಬೇಗ ಬೇಗ ಸಬ್ಸ್ಕ್ರೈಬ್ ಅನ್ನ ಮಾಡಿಕೊಳ್ಳಿ. ಸರಿ, ಓಕೆ, ಡೈರೆಕ್ಟ್ ಆಗಿ ಇವತ್ತಿನ ಮೂವಿಯ ಮಾಯಾಲೋಕಕ್ಕೆ ಎಂಟ್ರಿಯನ್ನ ಕೊಡೋಣ. ಓಪನಿಂಗ್ ಸೀನ್ ಅಲ್ಲೇ ಮ್ಯಾಕ್ಸ್ ಅನ್ನುವ ಒಂದು ಯಂಗಾದ ಹುಡುಗನನ್ನೇ ತೋರಿಸ್ತಾರೆ. ಅಂಡ್ ಇವನೇನೆ ನಮ್ಮ ಸ್ಟೋರಿಯ ಹೀರೋವಾಗಿ ಕೂಡ ಇರ್ತಾ ಇದ್ದಾನೆ. ಸೊ ಇವಾಗ ಇವನು ಏನನ್ನ ಮಾಡ್ತಾ ಇದ್ದಾನೆ ಅಂದ್ರೆ ಡ್ರಾಯಿಂಗ್ ಅನ್ನ ಮಾಡ್ಕೊಂಡು ಟೆರೆಸ್ ನ ಮೇಲೆ ಕುಳಿತಿರ್ತಾ ಇದ್ದಾನೆ. ಸೊ ಇದನ್ನ ನೋಡುವ ಅವರ ಮದರು, ಲೋ ಮಗನೇ, ಬೇಗ ಬಂದು ನನಗೆ ಸ್ವಲ್ಪ ಹೆಲ್ಪ್ ಅನ್ನ ಮಾಡು, ಈ ಎಲ್ಲಾ ವಸ್ತುಗಳನ್ನ ಮನೆಯೊಳಗಡೆ ತಗೊಂಡೋಗೋದಿಕ್ಕೆ ತುಂಬಾನೇ ಕಷ್ಟವಾಗ್ತಾ ಇದೆ ಕಣೋ, ಬಂದು ಸ್ವಲ್ಪ ಹೆಲ್ಪ್ ಅನ್ನ ಮಾಡು ಅನ್ನೋದಾಗಿ ಕೇಳಿಕೊಳ್ತಾ ಇದ್ದಾಳೆ. ಆಕ್ಚುಯಲ್ ಆಗಿ ಹೇಳ್ಬೇಕು ಅಂದ್ರೆ ಇವರು ತುಂಬಾನೇ ವರ್ಷಗಳ ಹಿಂದೆ ಇದೇ ಮನೆಯಲ್ಲಿ ವಾಸವಿದ್ದಿರ್ತಾ ಇದ್ದಾರೆ. ಬಟ್ ಆದ್ರೆ ನಮ್ಮ ಹೀರೋವಿನ ಫಾದರು ತೀರಿ ಹೋದ ನಂತರ ಅವರ ನೆನಪುಗಳು ನಮ್ಮನ್ನ ಕಾಡ್ತಾನೆ ಇರುತ್ತೆ ಅಂತ ಯೋಚನೆಯನ್ನ ಮಾಡಿಬಿಟ್ಟು ಈ ಮನೆಯನ್ನ ಬಿಟ್ಟು ಸಿಟಿಗೆ ಶಿಫ್ಟ್ ಆಗಿ ಬಿಟ್ಟಿರ್ತಾ ಇದ್ದಾರೆ. ಸೊ 7-8 ಮನೆಗಳನ್ನ ಶಿಫ್ಟ್ ಅನ್ನ ಮಾಡಿಬಿಟ್ಟು ಕೊನೆಯದಾಗಿ ಅವರ ಸ್ವಂತ ಮನೆಗೆ ರಿಟರ್ನ್ ಆಗಿರ್ತಾ ಇದ್ದಾರೆ. ನೆಕ್ಸ್ಟ್ ಆ ಮನೆಯ ಒಳಗಡೆಗೆ ಬರ್ಬೇಕಾದ್ರೆ ನಮ್ಮ ಹೀರೋವಿಗೆ ಅವನ ಫಾದರ್ನ ಫೋಟೋ ಸಿಕ್ಕಿ ಬಿಡ್ತಾ ಇದೆ. ಸೊ ಅದನ್ನ ನೋಡಿ ಬೇಜಾರಾಗ್ಬೇಕಾದ್ರೆ ನಮ್ಮ ಹೀರೋವಿನ ಮದರ್, ನಿನ್ನ ತಂದೆ ಒಬ್ರು ತುಂಬಾನೇ ದೊಡ್ಡದಾದ ಸೈಂಟಿಸ್ಟ್ ಆಗಿರ್ತಾ ಇದ್ರು ಅನ್ನೋದಾಗಿ ಹೇಳ್ಬಿಟ್ಟು ಇವಾಗ ಅದನ್ನೆಲ್ಲ ಬಿಟ್ಬಿಡು, ಇವಾಗ ಡಿನ್ನರಿಗಾಗಿ ರೆಡಿಯನ್ನ ಮಾಡ್ತೀನಿ, ಅಷ್ಟರಲ್ಲಿ ಬೇಗ ಬೇಗನೆ ಫ್ರೆಶ್ ಆಗಿ ಬಾ ಅಂತ ಹೇಳಿಬಿಟ್ಟು ಬಂದು ಬಿಡ್ತಾಳೆ. ಬಟ್ ಆದ್ರೆ ನಮ್ಮ ಹೀರೋವಿನ ತಂದೆ ಹೇಗೆ ತೀರಿ ಹೋಗಿರ್ತಾ ಇದ್ದಾನೆ ಅನ್ನೋ ವಿಷಯವನ್ನ ಹೇಳೋದಿಲ್ಲ. ಸೊ ಇದೇ ವಿಷಯವನ್ನ ಯೋಚನೆಯನ್ನ ಮಾಡ್ಕೊಂಡು ಇರ್ತಾ ಇರ್ಬೇಕಾದ್ರೆ ಸಡನ್ ಆಗಿ ನಮ್ಮ ಹೀರೋ ಟಿವಿಯ ಮುಂದೆ ಕೈಯನ್ನ ತಗುಲಿಸಿ ಬಿಡ್ತಾನೆ. ಅಂಡ್ ಇದ್ರ ಪರಿಣಾಮವಾಗಿ ನಮ್ಮ ಹೀರೋ ಟಿವಿಯ ಸ್ಕ್ರೀನ್ ನ ಹತ್ರ ಯಾವ ಕಡೆಗೆ ಮೂವ್ಮೆಂಟ್ ಅನ್ನ ಕೊಡ್ತಾನೋ ಆ ರೀತಿಯಾಗಿ ಆ ಸ್ಕ್ರೀನ್ ನಲ್ಲಿ ವೇವ್ ಬರ್ತಾ ಇದೆ. ಅಯ್ಯಯ್ಯೋ, ನಮ್ಮ ಕೈಯಲ್ಲಿ ಯಾವ್ದಾದ್ರೂ ದೆವ್ವ ಸೇರ್ಕೊಂಡಿರ್ತಾ ಇದ್ಯಾ ಹೇಗೆ, ಈ ರೀತಿಯೆಲ್ಲ ಆಗ್ತಾ ಇದೆಯಲ್ಲಪ್ಪ ಅಂತ ಗಾಬರಿ ಆಗ್ತಾನೆ. ಸರಿ ಓಕೆ, ಟಿವಿಯಲ್ಲೇ ಏನೋ ಪ್ರಾಬ್ಲಮ್ ಇರ್ತಾ ಇರಬಹುದು ಅಂತ ಸುಮ್ಮನೆ ಆಗಿ ಬಿಡ್ತಾನೆ. ನೆಕ್ಸ್ಟ್ ಡೇ ಸ್ಕೂಲಿಗೆ ಹೋಗೋದಿಕ್ಕೆ ಸೂಪರ್ ಆಗಿನೇ ರೆಡಿಯಾಗಿ ಬಿಟ್ಟು ಬರ್ತಾನೆ. ಅಂಡ್ ಇವಾಗ ಇವರು ಹೊಸದಾಗಿ ಮನೆಯನ್ನ ಶಿಫ್ಟ್ ಅನ್ನ ಮಾಡಿರ್ತಾ ಇರೋದ್ರಿಂದ ಹತ್ತಿರದಲ್ಲಿ ಇರ್ತಾ ಇರುವ ಬೇರೊಂದು ಸ್ಕೂಲಿಗೆ ಜಾಯ್ನ್ ಆಗಿರ್ತಾ ಇದ್ದಾನೆ. ಅಂಡ್ ಅದೇ ಸ್ಕೂಲಿಗೆ ಇವತ್ತು ನಮ್ಮ ಹೀರೋ ಮೊದಲನೆಯದಾಗಿ ಹೋಗ್ತಾ ಇದ್ದಾನೆ. ಸರಿ ಓಕೆ ಅಂತ ಹೇಳಿ ಸೂಪರ್ ಆಗಿ ರೆಡಿಯಾಗಿ ಜಾಲಿಯಾಗಿ ಬರ್ತಾ ಇರ್ಬೇಕಾದ್ರೆ ಅರ್ಧಂಬರ್ಧವಾಗಿ ಬೆಂದೋಗಿರ್ತಾ ಇರೋ ಒಂದು ಲ್ಯಾಬ್ ನ ಮುಂದೆ ಬಂದು ನಿಂತ್ಕೊಳ್ತಾನೆ. ಅಂಡ್ ಈ ಲ್ಯಾಬ್ ಬೇರೆ ಯಾವ್ದು ಅಲ್ಲ, ನಮ್ಮ ಹೀರೋವಿನ ಫಾದರ್ ತೀರಿ ಹೋಗಿರ್ತಾ ಇರುವ ಲ್ಯಾಬ್. ಅಂಡ್ ಅವರು ಇದೇ ಲ್ಯಾಬಿನಲ್ಲಿ ತುಂಬಾನೇ ಎಕ್ಸ್ಪೆರಿಮೆಂಟ್ ಗಳನ್ನ ಮಾಡಿ ಕೂಡ ಬಂದಿರ್ತಾ ಇದ್ದಾರೆ. ಸೊ ಅವರ ತಂದೆಯ ಬಗ್ಗೆ ತುಂಬಾನೇ ಫೀಲಿಂಗ್ಸ್ ಗಳನ್ನ ಇಟ್ಕೊಂಡಿರ್ತಾ ಇದ್ದಾನೆ ಅಲ್ವಾ, ಅದ್ರಿಂದ ಈ ಲ್ಯಾಬ್ ಅನ್ನ ನೋಡಿ ತುಂಬಾನೇ ಫೀಲ್ ಅನ್ನ ಮಾಡಿಕೊಳ್ತಾನೆ. ಅದೇ ಟೈಮಿಗೆ ಸರಿಯಾಗಿ ನಮ್ಮ ಹೀರೋವಿನ ಮದರು ಒಂದು ಮೆಸೇಜ್ ಅನ್ನ ಸೆಂಡ್ ಮಾಡಿರ್ತಾ ಇದ್ದಾರೆ. ಸೊ ಏನಿರಬಹುದು ನೋಡೋಣ ಅಂತ ಅದನ್ನ ಸ್ವೈಪ್ ಅನ್ನ ಮಾಡ್ಬೇಕಾದ್ರೆ ಅದೇ ಟಿವಿ ಹತ್ರ ಹ್ಯಾಂಡ್ ಅನ್ನ ಮೂವ್ ಮಾಡ್ಬೇಕಾದ್ರೆ ವೇವ್ ಬಂದಿರ್ತಾ ಇತ್ತು ಅಲ್ವಾ. ಸೊ ಅದೇ ರೀತಿಯಾಗಿ ಫೋನ್ ಅಲ್ಲುವೆ ಕೂಡ ಇವಾಗ ವೇವ್ ಬಂದು ಬಿಟ್ಟು ಆ ಫೋನೇನೆ ಹಾಳಾಗಿ ಬಿಡ್ತಾ ಇದೆ. ಅಷ್ಟೇ, ನಮ್ಮ ಹೀರೋ ಇನ್ನವೇ ಟೆನ್ಷನ್ ಆಗಿ ಬಿಟ್ಟು ನಿಜಕ್ಕೂ ನಮ್ಮ ಕೈಯಲ್ಲಿ ಏನ್ ತಾನೇ ಇರ್ತಾ ಇದೆ, ಏನಕ್ಕೆ ಈ ರೀತಿಯಾಗಿ ಎಲ್ಲವೇ ಹಾಳಾಗಿ ಬಿಡ್ತಾ ಇದೆ ಅಂತ ಟೆನ್ಷನ್ ಆಗ್ತಾನೆ. ಸರಿ ಓಕೆ, ಇದನ್ನೆಲ್ಲ ಆಮೇಲೆ ನೋಡ್ಕೊಳ್ಳೋಣ, ಮೊದಲು ನಾವು ಸ್ಕೂಲಿಗೆ ಹೋಗ್ಬೇಕು ಅಂತ ಸ್ಕೂಲಿಗೆನೆ ಬರ್ತಾನೆ. ಅಯ್ಯೋ, ನಾವು ಆಲ್ರೆಡಿ ಸ್ಕೂಲಿಗೆ ಲೇಟ್ ಆಗಿ ಬಿಟ್ಟಿರ್ತಾ ಇದೀವಿ, ಮೊದಲನೇ ದಿನಾನೇ ಲೇಟ್ ಆಗಿ ಹೋದ್ರೆ ಲೆಕ್ಚರ್ ಕೈಯಲ್ಲಿ ತುಂಬಾನೇ ಸೋರ್ಸರಿಯಾಗಿ ಬೈಸ್ಕೊಳ್ಬೇಕಾಗತ್ತೆ. ಶಾರ್ಟ್ ಕಟ್ ನಲ್ಲಿ ಬೇಗ ಬೇಗ ಹೋಗ್ಬಿಡೋಣ ಅಂತ ಶಾರ್ಟ್ ಕಟ್ ನಲ್ಲಿ ಬರ್ತಾ ಇರ್ಬೇಕಾದ್ರೆ ಒಂದು ಟ್ರಕ್ ಬಂದು ಬಿಟ್ಟು ನಮ್ಮ ಹೀರೋವಿನ ಸೈಕಲ್ಗೆನೆ ಡ್ಯಾಶ್ ಅನ್ನ ಮಾಡಿ ಬಿಡ್ತಾ ಇದೆ. ಅಷ್ಟೇ, ನಮ್ಮ ಹೀರೋ ದೊಪ್ಪ ಅಂತ ಒಂದು ಜಾಗಕ್ಕೆ ಹಾರಿ ಬಂದು ಬೀಳ್ಬೇಕಾದ್ರೆ ಆ ಟ್ರಕ್ ನ ಡ್ರೈವರ್ ಆಗಿರ್ತಾ ಇರುವ ಸೋಫಿಯಾನ ಒಂದು ಲೇಡಿ ಬಂದು ಬಿಟ್ಟು, ಅಯ್ಯೋ ನೀನು ಹುಷಾರಾಗಿ ಇರ್ತಾ ಇದ್ಯಾ, ನಿನಗೆ ಏನುವೇ ಆಗಿರ್ತಾ ಇಲ್ವಾ ಅಂತ ಕ್ವಶನ್ ಅನ್ನ ಮಾಡಿ ಕೇಳಿದ್ರೆ ನಮ್ಮ ಹೀರೋನುವೇ ಅವಳ ಬ್ಯೂಟಿಫುಲ್ ಆದ ಮುಖವನ್ನ ನೋಡಿಬಿಟ್ಟು ಹಾ ನಾನು ಓಕೆ, ನನಗೆ ಏನುವೇ ಆಗಿರ್ತಾ ಇಲ್ಲ ಅನ್ನೋದಾಗಿ ಹೇಳ್ತಾನೆ. ಬಟ್ ಆದ್ರೆ ಅವನಿಗೆ ಪೆಟ್ಟಾಗಿ ಅನ್ಕಾನ್ಶಿಯಸ್ ಆಗುವ ರೀತಿಯಲ್ಲಿನೇ ಇರ್ತಾ ಇದ್ದಾನೆ. ಸೊ ನೀವು ಏನಕ್ಕಾಗಿ ಉಲ್ಟಾ ಕಾಣಿಸ್ತಾ ಇದ್ದೀರಾ ನನ್ಗೆ ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ, ನನ್ಗೂ ಕೂಡ ಸ್ಕೂಲಿಗೆ ಟೈಮ್ ಆಗಿ ಬಿಡ್ತಾ ಇದೆ ಕಣೋ, ಸ್ಕೂಲ್ ಮುಗಿದ ನಂತರ ಸಿಗು, ನಿನ್ನ ಸೈಕಲ್ ಅನ್ನ ರಿಪೇರಿಯನ್ನ ಮಾಡಿ ಕೊಡ್ತೀನಿ ಅನ್ನೋದಾಗಿ ಹೇಳಿಬಿಟ್ಟು ಅಲ್ಲಿಂದ ಹೊರಟೆ ಬಿಡ್ತಾಳೆ ಹುಡುಗಿ. ನೆಕ್ಸ್ಟ್ ನಮ್ಮ ಹೀರೋನ್ವೇ ಸುಧಾರಿಸ್ಕೊಂಡು ಡೈರೆಕ್ಟ್ ಆಗಿ ಅವನ ಸ್ಕೂಲಿಗೆನೆ ಬರ್ತಾನೆ. ಅಲ್ಲಿ ನೋಡಿದ್ರೆ ಅವರ ಲೆಕ್ಚರರು ಆಲ್ರೆಡಿ ಮ್ಯೂಸಿಕ್ ಗೆ ವಾಟರ್ ಯಾವ ರೀತಿ ವೇವ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅನ್ನೋದಾಗಿ ಟೀಚಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಅಂಡ್ ನಮ್ಮ ಹೀರೋ ಹೊಸದಾಗಿ ಅಡ್ಮಿಷನ್ ಆಗಿರ್ತಾ ಇರೋದ್ರಿಂದ ಅವನ ಪ್ರೊಫೈಲ್ ಅನ್ನ ಓಪನ್ ಮಾಡಿ ನೋಡ್ಬೇಕಾದ್ರೆ ಇವನ ಫಾದರ್ ಜಿಮ್ ಅನ್ನೋದು ಗೊತ್ತಾಗಿ ಬಿಡ್ತಾ ಇದೆ. ಸೊ ನಿಮ್ಮ ತಂದೆ ಒಬ್ರು ತುಂಬಾನೇ ದೊಡ್ಡದಾದ ಸೈಂಟಿಸ್ಟ್ ಆಗಿರ್ತಾ ಇದ್ರು, ಸ್ಪೇಸ್ ನ ವಿಷಯದಲ್ಲಿ ಅವರು ತುಂಬಾನೇ ಸಾಧನೆಯನ್ನ ಮಾಡಿರ್ತಾ ಇದ್ದಾರೆ ಅನ್ನೋದಾಗಿ ತುಂಬಾ ವಿಷಯಗಳನ್ನ ಹೇಳ್ಬೇಕಾದ್ರೆ ನಮ್ಮ ಹೀರೋವಿಗೆ ಏನುವೇ ಅರ್ಥವಾಗ್ತಿಲ್ಲ. ನನಗಿಂತ ಹೆಚ್ಚಾಗಿ ನನ್ನ ತಂದೆಯ ಬಗ್ಗೆ ಇಲ್ಲಿ ಎಲ್ಲರಿಗೂ ಗೊತ್ತಿರ್ತಾ ಇದೆ, ಬಟ್ ಆದ್ರೆ ನನ್ನ ಮದರ್ ಏನಕ್ಕೆ ಎಲ್ಲ ವಿಷಯವನ್ನುವೇ ನನ್ನಿಂದ ಮುಚ್ಚಿಟ್ಟಿರ್ತಾ ಇದ್ದಾರೆ ಅಂತ ಗೊಂದಲಕ್ಕೆ ಒಳಗಾಗ್ತಾನೆ. ನೆಕ್ಸ್ಟ್ ಸ್ಕೂಲನ್ನ ಮುಗಿಸಿ ಇದೇ ವಿಷಯವಾಗಿ ತುಂಬಾನೇ ಯೋಚನೆಯನ್ನ ಮಾಡಿ ಒಂದು ಜಾಗದಲ್ಲಿ ಇರ್ತಾ ಇರ್ಬೇಕಾದ್ರೆ ಅದೇ ಸೋಫಿಯಾ ಅನ್ನುವ ಒಂದು ಹುಡುಗಿ ಬಂದು ಬಿಟ್ಟು ಟ್ರಕ್ಕಿನಲ್ಲಿ ಗುದ್ದಿ ಬಿಟ್ಟಿರ್ತಾ ಇದ್ಲು ಅಲ್ವಾ, ಅವಳೇನೆ ಅಲ್ಲಿಗೆ ಬರ್ತಾಳೆ. ನಿನ್ನ ಸೈಕಲ್ ಅನ್ನ ಎತ್ತಾಕೊಂಡು ನನ್ನ ಜೊತೆಯಾಗಿ ಬಾ ಅಂತ ಕರಿಬೇಕಾದ್ರೆ ಸರಿ ಬೋಕೆ ಅನ್ನೋದಾಗಿ ನಮ್ಮ ಹೀರೋ ಕೂಡ ಬರ್ತಾನೆ. ಆ ರೀತಿಯಾಗಿ ಸೋಫಿಯಾ ಅವಳ ಕಾರಿನಲ್ಲಿ ಕುಳಿತು ಬರ್ತಾ ಇರ್ಬೇಕಾದ್ರೆ ಅಷ್ಟೇ ಅವಳನ್ನ ನೋಡುವ ನಮ್ಮ ಹೀರೋವಿಗೆ ಲವ್ ಅಟ್ ಫಸ್ಟ್ ಸೈಟ್ ಆಗಿ ಬಿಡ್ತಾ ಇದೆ. ಅವನ ಮುಖದಲ್ಲಿ ಇರ್ತಾ ಇರುವ ನಾಚಿಕೆಯನ್ನು ನೋಡಿ ನನಗೂ ಕೂಡ ಲವ್ ಆಗಿ ಬಿಡ್ತು ಅವಳ ಮೇಲೆ. ಅಷ್ಟೊಂದು ಬೇಗ ಇಂಪ್ರೆಸ್ ಆಗಿ ಬಿಡ್ತಾ ಇದ್ದಾನೆ ನಮ್ಮ ಹೀರೋ. ಆ ನಂತರ ಸೋಫಿಯಾ ತನ್ನ ಗ್ಯಾರೇಜ್ಗೆನೆ ಕರ್ಕೊಂಡು ಬಂದು ನಮ್ಮ ಹೀರೋವಿನ ಸೈಕಲ್ ಅನ್ನ ಪೂರ್ತಿಯಾಗಿ ರಿಪೇರಿಯನ್ನ ಮಾಡಿ ಕೊಡ್ತಾಳೆ.
ಸರಿ ಓಕೆ ಅಂತ ನಮ್ಮ ಹೀರೋನ್ವೆ thanks ಅನ್ನ ಹೇಳಿಬಿಟ್ಟು ಇನ್ನೊಮ್ಮೆ ನಿನ್ನ ಗಾಡಿಗೆ ಅಡ್ಡವಾಗಿ ಬರೋದೇ ಇಲ್ಲ ತಾಯಿ ಅನ್ನೋದಾಗಿ ಹೇಳಿಬಿಟ್ಟು ಹೊರಟು ಬರ್ತಾನೆ. ನೆಕ್ಸ್ಟ್ ವಾಪಸ್ಸು ಮನೆಗೆ ಬಂದು ನೋಡ್ಬೇಕಾದ್ರೆ ಆಲ್ರೆಡಿ ಮೈಲ್ಸ್ ಅನ್ನುವ ಒಬ್ಬ ವ್ಯಕ್ತಿ ಇವರ ಮನೆಗೆ ಬಂದು ಕುಳಿತಿರ್ತಾ ಇದ್ದಾನೆ. ಅಂಡ್ ಈ ಮೈಲ್ಸ್ ಯಾರು ಅಂದ್ರೆ ನಮ್ಮ ಹೀರೋವಿನ ಫಾದರ್ ಆಗಿರ್ತಾ ಇರುವ ಜಿಮ್ಮಿಯ close friend. And Jimmy work ಅನ್ನ ಮಾಡ್ತಿದ್ದ ಲ್ಯಾಬಿನಲ್ಲಿ ಪಾರ್ಟ್ನರ್ ಕೂಡ ಆಗಿರ್ತಾ ಇದ್ದಾನೆ. ಸರಿ ಓಕೆ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ರೂಮ್ ನ ಒಳಗಡೆಗೆ ಬರ್ಬೇಕಾದ್ರೆ ಅಚಾನಕ್ ಆಗಿ ಅವನ ತಲೆಯಲ್ಲಿ ತುಂಬಾನೇ ನೋವುಗಳು ಬರ್ತಾ ಇದೆ. ಯಾವ ರೀತಿ ಅಂದ್ರೆ ಅವನ ತಲೆಯಲ್ಲಿ ಯಾವ್ದೋ ರೇಡಿಯೇಷನ್ಸ್ ಗಳು ರಿಲೀಸ್ ಆಗುವ ರೀತಿಯಾಗಿ ತುಂಬಾನೇ ನೋವನ್ನ ಪಡ್ತಾ ಇದ್ದಾನೆ. ಅಂಡ್ ಇದ್ರ ಪರಿಣಾಮವಾಗಿ ಏನಾಗ್ತಾ ಇದೆ ಗೊತ್ತಾ, ಇವನ ಫಾದರ್ ವರ್ಕ್ ಅನ್ನ ಮಾಡಿರ್ತಾ ಇರುವ ಒಂದು ಲ್ಯಾಬಿನಲ್ಲಿ ಒಂದು ಎನರ್ಜಿ ಆಕ್ಟಿವೇಟ್ ಆಗ್ತಾ ಇದೆ. ಸೊ ಇದನ್ನ ನೋಡುವ ಬೇರೆ ಸೈಂಟಿಸ್ಟ್ ಗಳು ಹಲವಾರು ವರ್ಷಗಳಿಂದ ಆಕ್ಟಿವೇಟ್ ಆಗದೆ ಇರುವ ಎನರ್ಜಿ ಇವಾಗ ಆಕ್ಟಿವೇಟ್ ಆಗ್ತಾ ಇದೆಯಾ, ನಿಜವಾಗ್ಲೂ ಇದು ಏನಾಗಿರ್ತಾ ಇದೆ ಅನ್ನೋದನ್ನ ನೋಡೋಣ ಅಂತ ಹತ್ತಿರಕ್ಕೆ ಬರ್ಬೇಕಾದ್ರೆ ಟೋಟಲ್ ಆಗಿ ಆ ನೀರಿನ ಒಳಗಡೆಯಿಂದ ದೊಡ್ಡದಾಗಿನೇ ಬ್ಲಾಸ್ಟ್ ಆಗುತ್ತೆ. ಅಂಡ್ ನೀರಿನ ಪಾರ್ಟಿಕಲ್ಸ್ ಗಳು ಗಾಳಿಯಲ್ಲಿ ಹಾಗೇನೆ ತೇಲಾಡ್ತಾ ಇದೆ. ಹೇಗೆ ಅಂದ್ರೆ ಮಳೆ ಬೀಳ್ತಾ ಇರ್ಬೇಕಾದ್ರೆ ಮಳೆಯ ಹನಿಗಳು ಸ್ಟ್ಯಾಚುವಿನ ರೀತಿ ನಿಂತು ಹೋಗಿ ಬಿಟ್ರೆ ಯಾವ ರೀತಿ ಇರುತ್ತೆ ಅಲ್ವಾ, ಸೇಮ್ ಅದೇ ರೀತಿಯಾಗಿ ನೀರಿನ ಪಾರ್ಟಿಕಲ್ಸ್ ಗಳು ಗಾಳಿಯಲ್ಲಿ ತೇಲಾಡ್ತಾ ಇದೆ. ಅಷ್ಟೇ ಇದನ್ನು ನೋಡುವ ಮತ್ತೊಬ್ಬ ಸೈಂಟಿಸ್ಟ್ ತುಂಬಾನೇ ಗಾಬರಿಯಾಗಿ ಬಿಟ್ಟು ಸೆಕ್ಯೂರಿಟಿ ಅಲಾರಾಮ್ ನ ಆನ್ ಮಾಡಿ ಬಿಡ್ತಾನೆ. ಅಂಡ್ ಅಲ್ಲಿ ಆಕ್ಟಿವೇಟ್ ಆಗಿರ್ತಾ ಇರುವ ಎನರ್ಜಿ ಒಂದು ರೋಬೋಟ್. ಸೊ ಅಲ್ಲಿ ಬರುವ ಎಲ್ಲಾ ಗಾರ್ಡ್ಸ್ ಗಳಿಗೂ ಸೋರ್ಸರಿಯಾಗಿ ಭೂತವನ್ನ ಬಿಡಿಸಿ ಬಿಟ್ಟು ಆ ಜಾಗದಿಂದಾನೇ ತಪ್ಪಿಸಿಕೊಂಡು ಬಿಡ್ತಾ ಇದೆ. ನೆಕ್ಸ್ಟ್ ಈ ಸೀನನ್ನ ಇಲ್ಲಿಗೆನೆ ಕಟ್ ಮಾಡಿ ಬಿಟ್ಟು ನಮ್ಮ ಹೀರೋವನ್ನ ತೋರಿಸ್ತಾರೆ. ಇವಾಗ ಅಲ್ಲಿಗೆ ಮೈಲ್ಸ್ ಅನ್ನುವ ಒಬ್ಬ ವ್ಯಕ್ತಿ ಬಂದಿರ್ತಾ ಇದ್ದಾನೆ ಅಲ್ವಾ. ಸೊ ಜಿಮ್ಮಿ ಹೇಗೆ ತೀರಿ ಹೋದ ಅನ್ನೋದನ್ನ ತಿಳ್ಕೊಳ್ಳೋಣ ಅನ್ನೋದಾಗಿ ಅವರ ಹತ್ರ ತುಂಬಾನೇ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ, ನಿನ್ನ ತಂದೆ ಒಂದು ಸ್ಟಾರ್ಮ್ ನ ಒಳಗಡೆ ಸಿಕ್ಕಾಕೊಂಡು ತೀರಿ ಹೋಗಿ ಬಿಟ್ಟಿರ್ತಾ ಇದ್ದಾರೆ, ನಾನು ಹೋಗಿ ನೋಡೋ ಅಷ್ಟರಲ್ಲಿ ಅವರ ಕತೆ ಮುಗ್ದು ಹೋಗಿ ಬಿಟ್ಟಿರ್ತಾ ಇತ್ತು ಅನ್ನೋದಾಗಿ ಹೇಳ್ಬೇಕಾದ್ರೆ ಸಡನ್ ಆಗಿ ಪವರ್ ಆಫ್ ಆಗಿ ಬಿಡ್ತಾ ಇದೆ. ಸೊ ಏನಾಗಿರ್ಬಹುದು, ಸರಿಯನ್ನ ಮಾಡೋಣ ಅನ್ನೋದಾಗಿ ನಮ್ಮ ಹೀರೋ ಬರ್ಬೇಕಾದ್ರೆ ಅವನ ಫಾದರ್ ಚಿಕ್ಕದಾಗಿ ಮಡ್ಗಿರ್ತಾ ಇರುವ ಒಂದು ಲ್ಯಾಬ್ ಅನ್ನ ನೋಡ್ತಾನೆ. ಅಲ್ಲಿ ತುಂಬಾನೇ ಬುಕ್ಸ್ ಗಳು ತುಂಬಾನೇ ಕ್ಯಾನ್ಸ್ ಗಳೆಲ್ಲ ಮಡ್ಗಿರ್ತಾ ಇದ್ದಾವೆ. ಸೊ ಮುಂದೆ ನಮ್ಗೆ ಇಲ್ಲಿ ಎವಿಡೆನ್ಸ್ ಗಳು ಸಿಗ್ಬಹುದು ಅನ್ಸುತ್ತೆ ಅಂತ ಯೋಚನೆಯನ್ನ ಮಾಡಿಬಿಟ್ಟು ವಾಪಸ್ ಬರ್ತಾನೆ. ನಂತರ ಆ ಮೈಲ್ಸು ಒಂದು ವಿಸಿಟಿಂಗ್ ಕಾರ್ಡ್ ಅನ್ನ ಕೊಟ್ಟುಬಿಟ್ಟು, ನಿನ್ನ ತಂದೆಯವರು ಒಂದು ಎಕ್ಸ್ಪೆರಿಮೆಂಟ್ ಅನ್ನ ಮಾಡ್ತಾ ಇದ್ರು, ಅವರು ತೀರಿ ಹೋದ ನಂತರ ಅದನ್ನ ನಾನು ಕಂಟಿನ್ಯೂ ಅನ್ನ ಮಾಡಿ ಬರ್ತಾ ಇದ್ದೀನಿ, ಸೊ ಆ ಲ್ಯಾಬಿಗೆ ಒಮ್ಮೆ ಬಂದು ನೋಡು ಅನ್ನೋದಾಗಿ ಹೇಳಿಬಿಟ್ಟು ಹೊರಡ್ತಾನೆ ಆ ಮೈಲ್ಸ್. ಇವಾಗ ಬೇರೆ ಅವನ ಫಾದರ್ ನ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಗಳು ಸಿಕ್ಕಿ ಬಿಟ್ಟಿರ್ತಾ ಇದೆ ಅಲ್ವಾ. ಸೊ ಬೇಗ ಬೇಗನೆ ಲ್ಯಾಪ್ಟಾಪ್ ಅನ್ನ ಆನ್ ಮಾಡಿಬಿಟ್ಟು ಅವರ ತಂದೆಯ ಬಗ್ಗೆ ಸರ್ಚ್ ಅನ್ನ ಮಾಡ್ಬೇಕಾದ್ರೆ ಅವನ ತಂದೆ ತೀರಿ ಹೋಗಿರ್ತಾ ಇರೋದು ಒಂದು ಸ್ಟಾರ್ಮ್ ನಿಂದಾನೆ. ಬಟ್ ಆದ್ರೆ ಆ ಸ್ಟಾರ್ಮ್ ನ್ಯಾಚುರಲ್ ಆಗಿ ಬಂದಿರ್ತಾ ಇಲ್ಲ, ಯಾರೋ ಹ್ಯೂಮನ್ ಕ್ರಿಯೇಟ್ ಅನ್ನ ಮಾಡಿ ಬಿಟ್ಟಿರ್ತಾ ಇದ್ದಾರೆ. ಸೊ ಇದೇ ರೀತಿಯಾಗಿ ಇನ್ನಷ್ಟು ಇನ್ಫಾರ್ಮೇಶನ್ ಗಳನ್ನ ನೋಡ್ತಾ ಇರ್ಬೇಕಾದ್ರೆ ನಮ್ಮ ಹೀರೋವಿನ ಕೈ ಆ ಲ್ಯಾಪ್ಟಾಪ್ ನ ಸ್ಕ್ರೀನ್ ಗೆ ಟಚ್ ಆಗ್ಬೇಕಾದ್ರೆ ಅವನ ಎನರ್ಜಿಯಿಂದ ಲ್ಯಾಪ್ಟಾಪ್ ಹಾಳಾಗಿ ಬಿಡ್ತಾ ಇದೆ. ಸೊ ತುಂಬಾನೇ ಕೋಪವನ್ನ ಮಾಡ್ಕೊಂಡು ಟೇಬಲ್ ಗೆ ಕೈಯನ್ನ ಎತ್ತಿ ಬಡಿಬೇಕಾದ್ರೆ ಅವನ ಕೈಯಿಂದ ಬ್ಲೂ ಕಲರ್ ಲೈಟಿನಲ್ಲಿ ಎನರ್ಜಿ ಎಲ್ಲ ರಿಲೀಸ್ ಆಗ್ತಾ ಇದೆ. ಅಷ್ಟೇ ಇದನ್ನು ನೋಡುವ ನಮ್ಮ ಹೀರೋ ಅಯ್ಯಯ್ಯೋ ನಮ್ಗೇನಾದ್ರೂ ದೊಡ್ಡ ರೋಗ ಬಂದ್ಬಿಟ್ಟಿರ್ತಾ ಇದ್ಯಾ ಹೇಗೆ ಅಂತ ಗಾಬರಿಯಾಗಿ ಬಿಡ್ತಾ ಇದ್ದಾನೆ. ಸೊ ಇದನ್ನ ಹೀಗೆ ಬಿಟ್ರೆ ಆಗೋದಿಲ್ಲ ಅಂತ ಕೈಯನ್ನ ಮುಚ್ಚಿಟ್ಕೊಳ್ಬೇಕಾದ್ರೆ ಆ ಎನರ್ಜಿ ಸ್ಟಾಪ್ ಆಗ್ತಾ ಇದೆ. ಸದ್ಯ ಹೇಗೋ ನಿಂತೋಗಿ ಬಿಡ್ತಲ್ಲ ಅಂತ ಕೈಯನ್ನ ಓಪನ್ ಮಾಡಿದ್ರೆ ಆ ಎನರ್ಜಿ ಎಲ್ಲ ಒಂದು ಕಡೆ ಸೆಕ್ಯೂರ್ ಆಗಿ ಬಿಟ್ಟು ಬೂಮ್, ಅವನನ್ನೇ ದೂರಕ್ಕೆನೆ ಎತ್ತಿ ಬಿಸಾಡುವಷ್ಟು ರೇಂಜ್ಗೆ ಎನರ್ಜಿ ರಿಲೀಸ್ ಆಗಿ ಬಿಡ್ತಾ ಇದೆ. ಫೈನಲಿ ನಮ್ಮ ಹೀರೋ ನಮ್ಮ ಒಳಗಡೆ ಯಾವ್ದೋ ಒಂದು ಶಕ್ತಿ ಇರ್ತಾ ಇದೆ ಅನ್ನೋದನ್ನ ಒಪ್ಪಿಕೊಳ್ತಾನೆ. ನೆಕ್ಸ್ಟ್ ಡೇ ಒಂದು ರೇಡಿಯೋ, ಲ್ಯಾಂಪು ಎಲ್ಲವನ್ನ ಸೆಟ್ ಮಾಡಿಬಿಟ್ಟು ನಮ್ಮ ಎನರ್ಜಿಯನ್ನ ಕಂಟ್ರೋಲ್ ಅನ್ನ ಮಾಡೋಕೆ ಕಲಿಯೋಣ ಅನ್ನೋದಾಗಿ ಬಂದು ಟ್ರೈ ಮಾಡ್ಬೇಕಾದ್ರೆ ಅವನ ಪವರ್ ಕಂಟ್ರೋಲ್ ತಪ್ಪಿ ಹೋಗಿಬಿಟ್ಟು ಆ ರೇಡಿಯೋ ಮತ್ತೆ ಲ್ಯಾಂಪು ಎರಡುವೆ ಬೆಂಕಿಯನ್ನ ಕೊಚ್ಕೊಂಡು ಬ್ಲಾಸ್ಟ್ ಆಗಿ ಬಿಡ್ತಾ ಇದ್ದಾವೆ. ನೆಕ್ಸ್ಟ್ ಸರಿ ಓಕೆ, ಇದ್ರ ಕತೆ ಹೀಗಿರ್ಲಿ, ಸ್ಕೂಲಿಗಾದ್ರೂ ಹೋಗೋಣ ಅಂತ ಸ್ಕೂಲಿಗೆ ಬಂದ್ರೆ ಸೋಫಿಯಾ ಅಲ್ಲಿಗೆ ಬಂದು ಬಿಟ್ಟು ಇವತ್ತು ಈವ್ನಿಂಗ್ ಒಂದು ರೆಸ್ಟೋರೆಂಟ್ ನಲ್ಲಿ ಸಿಗ್ತೀಯಾ, ಇಬ್ಬರು ಒಟ್ಟಿಗೆ ಡಿನ್ನರ್ ಅನ್ನ ಮಾಡೋಣ ಅನ್ನೋದಾಗಿ ಇನ್ವೈಟ್ ಅನ್ನ ಮಾಡ್ತಾಳೆ. ಸರಿ ಓಕೆ ಬರ್ತೀನಿ ಅಂತ ಅಗ್ರಿಯನ್ನ ಮಾಡ್ಕೊಂಡು ವಾಪಸ್ ಮನೆಗೇನೆ ಬರ್ತಾನೆ. ಆ ರೀತಿ ಮನೆಗೆ ಬಂದ ನಂತರ ಗ್ಲೌಸ್ ಅನ್ನೆಲ್ಲ ಹಾಕೊಂಡು ಇವನ ಹತ್ರ ಎನರ್ಜಿ ಎಲ್ಲ ರಿಲೀಸ್ ಆಗ್ತಾ ಇದೆ ಅಲ್ವಾ, ಸೊ ಇದ್ರ ಬಗ್ಗೆ ಇಂಟರ್ನೆಟ್ ನಲ್ಲಿ ಚೆಕ್ ಮಾಡೋದಿಕ್ಕಾಗಿ ನೋಡ್ತಾನೆ. ಎಷ್ಟೇ ಪ್ರಯತ್ನವನ್ನ ಮಾಡಿದ್ರು ನೋ ಯೂಸ್, ಏನವೇ ಇನ್ಫಾರ್ಮೇಶನ್ ಸಿಗೋದೇ ಇಲ್ಲ. ಸೊ ಡೈರೆಕ್ಟ್ ಆಗಿ ಅವನ ಮದರ್ನ ಹತ್ತಿರಕ್ಕೆನೆ ಬಂದು ಬಿಟ್ಟು, ಅಮ್ಮ ನನ್ನ ತಂದೆಯ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಗಳನ್ನ ಹೇಳು, ಅವ್ರು ಯಾರು, ಏನಾಗಿರ್ತಾ ಇದ್ರು, ಹೇಗೆ ಸತ್ತು ಹೋದ್ರು, ಎಲ್ಲ ವಿಷಯಗಳನ್ನ ಹೇಳು, ಏನಕ್ಕಾಗಿ ಬಚ್ಚಿಡ್ತಾ ಇದೆಯಾ ನನ್ನಿಂದ ಅಂತ ಕೇಳ್ಬೇಕಾದ್ರೆ ಆ ವಿಷಯಗಳನ್ನ ತಿಳ್ಕೊಳ್ಳೋದಿಕ್ಕೆ ನೀನು ಇನ್ನುವೇ ರೆಡಿ ಆಗಿರ್ತಾ ಇಲ್ಲ, ನೀನು ಯಾವಾಗ ಅದಕ್ಕೆ ಎಲಿಜಿಬಲ್ ಆಗ್ತೀಯೋ ಅವತ್ತು ನಾನು ಎಲ್ಲ ವಿಷಯಗಳನ್ನ ಹೇಳ್ತೀನಿ ಅನ್ನೋದಾಗಿ ಹೇಳ್ತಾಳೆ. ಅಂಡ್ ಇದೇ ಗ್ಯಾಪಿನಲ್ಲಿ ನಮ್ಮ ಹೀರೋವನ್ನ ಯಾರೋ ಅಬ್ಸರ್ವ್ ಅನ್ನ ಮಾಡ್ತಾ ಇದ್ದಾರೆ. ಸರಿ ಓಕೆ, ಸೋಫಿಯಾ ಡಿನ್ನರಿಗಾಗಿ ಇನ್ವೈಟ್ ಅನ್ನ ಮಾಡಿರ್ತಾ ಇದ್ಲು ಅಲ್ವಾ, ಅಲ್ಲಿಗಾದ್ರೂ ಹೋಗೋಣ ಅಂತ ನಮ್ಮ ಹೀರೋ ಬರ್ಬೇಕಾದ್ರೆ ಅವನ ಬಾಡಿಯಲ್ಲಿ ಮತ್ತೆ ಎನರ್ಜಿ ಜಾಸ್ತಿ ಆಗ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಸೋಫಿಯಾ ಮಾತನಾಡ್ತಿದ್ರುವೆ ಕೂಡ ಯಾವ್ದೇ ಮಾತುಗಳು ನಮ್ಮ ಹೀರೋವಿಗೆ ಕೇಳಿಸ್ತಾನೆ ಇಲ್ಲ. ಸೊ ತುಂಬಾನೇ ಟಾರ್ಚರ್ ನ ರೀತಿಯಾಗಿ ಫೀಲ್ ಆಗ್ತಾ ಇದ್ದಾನೆ ನಮ್ಮ ಹೀರೋ. ನೆಕ್ಸ್ಟ್ ನಾನು ಸ್ವಲ್ಪ ವಾಶ್ರೂಮ್ಗೆ ಹೋಗ್ಬೇಕಾಗಿರ್ತಾ ಇದೆ, ಸೊ ನೀನು ಇಲ್ಲೇನೆ ವೇಟ್ ಅನ್ನ ಮಾಡ್ತಿರು ಅಂತ ಹೇಳಿಬಿಟ್ಟು ವಾಶ್ರೂಮ್ಗೆ ಬಂದು ಬಿಡ್ತಾನೆ. ಆ ರೀತಿ ವಾಶ್ರೂಮ್ ಒಳಗಡೆ ಬಂದು ಮಿರರ್ ನಲ್ಲಿ ನೋಡ್ತಾ ಇರ್ಬೇಕಾದ್ರೆ ಅವನ ಕಣ್ಣಿನಲ್ಲಿ ಬ್ಲೂ ಲೈಟ್ ನ ಎನರ್ಜಿ ಎಲ್ಲ ರಿಲೀಸ್ ಆಗ್ತಾ ಇದೆ. ಅಷ್ಟೇ ಅಲ್ಲದೆ ಇಷ್ಟು ದಿನಗಳಾಗಿ ಅವನ ಕೈಯಲ್ಲಿ ಪವರ್ ಬರ್ತಾ ಇತ್ತು ಅಲ್ವಾ, ಇವಾಗ ನೋಡಿದ್ರೆ ಅದು ಇನ್ನವೇ ಹೆಚ್ಚಾಗೋದಿಕ್ಕೆ ಶುರುವಾಗ್ತಾ ಇದೆ. ಅಷ್ಟೇ ಇದನ್ನೆಲ್ಲ ನೋಡುವ ನಮ್ಮ ಹೀರೋ ತುಂಬಾನೇ ಟೆನ್ಷನ್ ಆಗ್ಬೇಕಾದ್ರೆ ಅವನ ಕೈಯನ್ನ ಫೋಲ್ಡ್ ಮಾಡಿದ್ರೆ ಎನರ್ಜಿ ಸ್ಟಾಪ್ ಆಗುತ್ತೆ ಅಲ್ವಾ, ಸೊ ಅವನ ಕೈಗಳನ್ನ ಫೋಲ್ಡ್ ಮಾಡಿಕೊಂಡು ಬಿಡ್ತಾನೆ. ಅದ್ರ ಪರಿಣಾಮವಾಗಿ ಆ ವಾಶ್ರೂಮ್ ನ ಲೈಟ್ ಕೂಡ ಆಫ್ ಆಗಿ ಬಿಡ್ತಾ ಇದೆ. ಸೊ ಇವಾಗ ಏನನ್ನ ಮಾಡೋದು ಅಂತ ಯೋಚನೆಯನ್ನ ಮಾಡ್ತಾ ಇರ್ಬೇಕಾದ್ರೆ ಅವನ ಬಾಡಿಯಿಂದ ಬ್ಲೂ ಲೈಟ್ ಎನರ್ಜಿ ರಿಲೀಸ್ ಆಗೋದಿಕ್ಕೆ ಶುರುವಾಗುತ್ತೆ. ಇದನ್ನ ನೋಡಿ ನಮ್ಮ ಹೀರೋವಿನ ಪರಿಸ್ಥಿತಿ ಹೇಗಿರುತ್ತೆ ಅಲ್ವಾ, ತುಂಬಾನೇ ಗಾಬರಿಯಾಗಿ ನಾವು ಕೂಡ್ಲೆ ಮನೆಗೆನೆ ಹೋಗಿ ಬಿಡ್ಬೇಕು ಅಂತ ಸೋಫಿಯಾಗೆ ಅಯ್ಯೋ ನನಗೆ ತುಂಬಾನೇ ಇಂಪಾರ್ಟೆಂಟ್ ಆದ ವರ್ಕ್ ಇದೆ, ಸೊ ನಾನು ಆಮೇಲೆ ಸಿಗ್ತೀನಿ ಅಂತ ಬೇಗ ಬೇಗನೆ ಓಡಿ ಹೋಗಿ ಬಿಡ್ತಾನೆ. ಆ ರೀತಿ ನಮ್ಮ ಹೀರೋ ಓಡಿ ಬರ್ತಾ ಇರ್ಬೇಕಾದ್ರೆ ಅವನ ಎನರ್ಜಿ ಇನ್ನವೇ ಜಾಸ್ತಿ ಆಗಿ ಬಿಡ್ತಾ ಇದೆ. ಅವನ ಕೈಯಲ್ಲಿ ಅದನ್ನ ಕಂಟ್ರೋಲ್ ಮಾಡೋದಿಕ್ಕವೇ ಆಗ್ತಾ ಇಲ್ಲ, ಅದನ್ನ ತಡ್ಕೊಳ್ಳೋದಿಕ್ಕವೇ ಆಗ್ತಾ ಇಲ್ಲ. ಅಷ್ಟೊಂದು ತುಂಬಾನೇ ಜೋರಾಗಿ ರಿಲೀಸ್ ಆಗ್ತಾ ಇದೆ ಅವನ ಎನರ್ಜಿ. ಸೊ ಅದನ್ನ ತಡ್ಕೊಳ್ಳೋದಿಕ್ಕೆ ಆಗ್ದಿರ ಜೋರಾಗಿನೇ ಕಿರುಚ್ಕೊಳ್ಬೇಕಾದ್ರೆ ಅವನ ಬಾಡಿಯಿಂದ ತುಂಬಾನೇ ದೊಡ್ಡ ಗಾತ್ರದ ಎನರ್ಜಿ ರಿಲೀಸ್ ಆಗಿ ಬಿಟ್ಟು ಬೂಮ್, ಎಲ್ಲವೇ ಬ್ಲಾಸ್ಟ್ ಆಗಿ ಬಿಟ್ಟು ನಮ್ಮ ಹೀರೋ ಅನ್ಕಾನ್ಶಿಯಸ್ ಆಗಿ ಕೆಳಗಡೆಗೆ ಬಿದ್ದು ಬಿಡ್ತಾನೆ. ನೆಕ್ಸ್ಟ್ ನಮ್ಮ ಹೀರೋ ಎಚ್ಚರಿಯಾಗಿ ಕಣ್ಣನ್ನ ಬಿಟ್ಟು ನೋಡ್ಬೇಕಾದ್ರೆ ಅವನ ಮನೆಯಲ್ಲಿ ಮಲ್ಗಿರ್ತಾ ಇದ್ದಾನೆ. ಸೊ ನಾನು ಕಾಡಿನಲ್ಲಿ ಬಿದ್ದಿದೆ ಅಲ್ವಾ, ಇಲ್ಲಿಗೆ ಹೇಗೆ ಬಂದೆ ಅಂತ ನೋಡ್ಬೇಕಾದ್ರೆ ಅವನ ಬಾಡಿಯಿಂದ ಎನರ್ಜಿ ರಿಲೀಸ್ ಆಗಿರ್ತಾ ಇರೋದ್ರಿಂದ ಅವನ ಬಟ್ಟೆ ಎಲ್ಲ ತೂತಾಗಿರ್ತಾ ಇದೆ. ಸೊ ನಾವು ಕನಸನ್ನ ಕಂಡಿರ್ತಾ ಇಲ್ಲ, ಇದು ರಿಯಲ್ ಆಗಿ ನಡೆದಿರ್ತಾ ಇದೆ ಅಂತ ಕನ್ಫರ್ಮ್ ಮಾಡಿಕೊಳ್ತಾನೆ. ನಂತರ ಅವನ ಟೀ ಶರ್ಟ್ ಅನ್ನ ತೆಗೆದು ನೋಡ್ಬೇಕಾದ್ರೆ ಒಂದು ವಿಚಿತ್ರವಾದ ಮಾರ್ಕ್ ಕಾಣಿಸ್ತಾ ಇದೆ. ಸೊ ಏನಿರಬಹುದು ಅಂತ ಮಿರರ್ ನಲ್ಲಿ ನೋಡ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಒಂದು ಫ್ಲೈಯಿಂಗ್ ರೋಬೋಟ್ ಅವನ ಪಕ್ಕದಲ್ಲಿನೇ ನಿಂತಿರ್ತಾ ಇದೆ. ಅಂಡ್ ಈ ರೋಬೋಟ್ ಬೇರೆ ಯಾವ್ದುವೇ ಅಲ್ಲ, ಒಂದು ಲ್ಯಾಬಿನಿಂದ ಎಸ್ಕೇಪ್ ಆಗಿ ಬಿಟ್ಟಿರ್ತಾ ಇತ್ತು ಅಲ್ವಾ. ಅಂಡ್ ನಮ್ಮ ಹೀರೋವನ್ನ ಯಾವಾಗ್ಲೂ ಅಬ್ಸರ್ವ್ ಅನ್ನ ಮಾಡ್ತಾ ಇತ್ತು ಅಲ್ವಾ, ಅದು ಬೇರೆ ಯಾರುವೇ ಅಲ್ಲ, ಇದೇ ರೋಬೋಟ್. ಸೊ ಇದನ್ನ ನೋಡುವ ನಮ್ಮ ಹೀರೋ, ಮಮ್ಮಿ ಮನೆಗೆ ದೆವ್ವ ಬಂದ್ಬಿಟ್ಟಿದೆ, ಬಾ ಮಮ್ಮಿ ಬೇಗ ಅಂತ ಕರೀತಾ ಇದ್ದಾನೆ. ಅಷ್ಟೇ, ಈ ಸೀನ್ ಅಂತೂ ತುಂಬಾನೇ ಫನ್ನಿಯಾಗಿ ಇರ್ತಾ ಇದೆ ಗಾಯ್ಸ್. ನೆಕ್ಸ್ಟ್ ಆ ರೋಬೋಟ್, ನನ್ನ ಹೆಸರು ಬಂದು ಸ್ಟೀಲ್, ನನ್ನನ್ನ ಸೃಷ್ಟಿ ಮಾಡಿರ್ತಾ ಇರೋದೇ ನಿನ್ನನ್ನ ಪ್ರೊಟೆಕ್ಟ್ ಅನ್ನ ಮಾಡೋದಿಕ್ಕಾಗಿ. ಸೊ ನೀನು ಯಾವಾಗ ಆ ಲ್ಯಾಬಿನ ಹತ್ತಿರಕ್ಕಾಗಿ ಬಂದ್ಯೋ ನಿನ್ನ ಒಳಗಡೆ ಇರ್ತಾ ಇರುವ ರೇಡಿಯೇಷನ್ ಇಂದ ನಾನು ಆಕ್ಟಿವೇಟ್ ಆಗಿ ಬಿಟ್ಟಿರ್ತಾ ಇದ್ದೀನಿ. ಸೊ ಇನ್ ಮುಂದೆ ನಾನು ನೀನು ಯಾವಾಗ್ಲೂ ಜೊತೆಯಾಗಿನೇ ಇರ್ತೀವಿ ಅನ್ನೋದಾಗಿ ಹೇಳ್ತಾ ಇದೆ. ನಿನ್ಗೆ ಯಾರಾದ್ರೂ ಒಂದು ಚಿಕ್ಕದಾಗಿ ಪ್ರಾಬ್ಲಮ್ ಅನ್ನ ಕೊಡೋದಿಕ್ಕೆ ಬಂದ್ರುವೆ ಕೂಡ ಅವರ ಕಥೆಯನ್ನೇ ಮುಗಿಸ್ಬಿಡ್ತೀನಿ ಅನ್ನೋದಾಗಿ ಹೇಳ್ತಾ ಇದೆ. ನೆಕ್ಸ್ಟ್ ಇದೇ ರೀತಿಯಾಗಿ ಮಾತನಾಡ್ತಾ ಇರ್ಬೇಕಾದ್ರೆ ನಮ್ಮ ಹೀರೋ ಇವಾಗ ತಾನೇ ಜೋರಾಗಿ ಕಿರುಚಿಕೊಂಡಿರ್ತಾ ಇದ್ದ ಅಲ್ವಾ. ಸೊ ಅವನ ಮದರೇನೆ ಬರ್ಬೇಕಾದ್ರೆ ನಮ್ಮ ಹೀರೋ ಆ ರೋಬೋಟ್ ನ ಒಂದು ಡಸ್ಟ್ಬಿನ್ ಒಳಗಡೆಗೆನೆ ತುಂಬಿ ಬಿಡ್ತಾನೆ. ನಂತರ ಏನುವೇ ಇಲ್ಲಮ್ಮ, ನಾನು ಟಿವಿಯನ್ನ ನೋಡ್ತಾ ಇದ್ದೆ, ಹಾಗೆ ಕೆಟ್ಟ ಕನಸನ್ನ ಕಂಡಿರ್ತಾ ಇದ್ದೆ, ಸೊ ಆ ರೀತಿ ಕಿರ್ಚ್ಕೊಂಡಿರ್ತಾ ಇದ್ದೀನಿ ಅಷ್ಟೇ ಅನ್ನೋದಾಗಿ ಸಮಾಧಾನವನ್ನ ಮಾಡಿ ಕಳುಹಿಸಿ ಬಿಡ್ತಾನೆ. ನಂತರ ನಮ್ಮ ಹೀರೋ ಆ ರೋಬೋಟ್ ನ ಹತ್ತಿರವಾಗಿ, ನೀನು ನನ್ನ ತಾಯಿಯ ಕಣ್ಣಿಗೆ ಕಾಣಿಸಿಕೊಂಡ್ರೆ ಪ್ರಾಬ್ಲಮ್ ಆಗಿ ಬಿಡುತ್ತೆ, ಸೊ ನೀನು ತುಂಬಾನೇ ಹುಷಾರಾಗಿ ಇರ್ಬೇಕು ಅಂತ ಹೇಳಿದ್ರೆ, ಏನು ನಿನ್ನ ಮದರಿನಿಂದ ನಿನಗೆ ಪ್ರಾಬ್ಲಮ್ ಇರ್ತಾ ಇದ್ಯಾ, ಹಾಗಿದ್ರೆ ಇವಾಗ್ಲೇ ಅವರ ಕಥೆಯನ್ನೇ ಮುಗಿಸಿ ಬಿಡ್ತೀನಿ ಇರು ಅನ್ನೋದಾಗಿ ಹೇಳ್ತಾ ಇದೆ. ಅಯ್ಯಯ್ಯೋ, ಆ ರೀತಿ ಎಲ್ಲ ಮಾಡೋದಿಕ್ಕೆ ಹೋಗ್ಲೇಬೇಡ, ಅವರು ನನ್ನ ಮದರು ಕಣೋ ಅನ್ನೋದಾಗಿ ಅರ್ಥವನ್ನ ಮಾಡಿಸ್ತಾನೆ. ನೆಕ್ಸ್ಟ್ ನಮ್ಮ ಹೀರೋ ಸ್ಕೂಲಿಗೆ ಬರ್ಬೇಕು ಅಲ್ವಾ, ಸೊ ಆ ರೋಬೋಟ್ನು ಕೂಡ ಅವನ ಬ್ಯಾಗಿನ ಒಳಗಡೆಗೆನೆ ಹಾಕೊಂಡು ಬರ್ತಾನೆ. ಆ ರೀತಿ ಬರ್ತಾ ಇರ್ಬೇಕಾದ್ರೆ ಕಾಡಿನ ಮಧ್ಯದಲ್ಲಿ ಹೇಗಾದ್ರೂ ಮಾಡಿ ಆ ರೋಬೋಟ್ಗೆ ಯಾಮರಿಸಿ ಬಿಟ್ಟು ಕಾಡಿನ ಒಳಗಡೆ ಅದನ್ನ ಬಿಟ್ಟು ಬಿಡೋಣ ಅನ್ನೋದಾಗಿ ಪ್ಲಾನ್ ಅನ್ನ ಮಾಡ್ತಾನೆ. ಅದೇ ರೀತಿಯಾಗಿ ಕಾಡಿನ ಮಧ್ಯದಲ್ಲಿ ಬಿಡೋದಿಕ್ಕಾಗಿ ನೋಡ್ತಾ ಇರ್ಬೇಕಾದ್ರೆ ಒಂದು ವಿಷಯವನ್ನ ಹೇಳುತ್ತೆ ಆ ರೋಬೋಟ್, ನಿನ್ನ ಬಾಡಿಯಲ್ಲಿ ರಿಲೀಸ್ ಆಗ್ತಾ ಇದೆ ಅಲ್ವಾ ಎನರ್ಜಿ, ಅದ್ರಿಂದಾನೇ ನಾನು ಬದುಕೋದು, ಅಂದ್ರೆ ನಿನ್ನಲ್ಲಿ ರಿಲೀಸ್ ಆಗುವ ಎನರ್ಜಿಯನ್ನ ನಾನೇನೆ ಅಬ್ಸರ್ವ್ ಅನ್ನ ಮಾಡ್ಕೊಳ್ಬೇಕು. ಒಂದ್ ವೇಳೆ ಆ ರೀತಿ ಎನರ್ಜಿಯನ್ನು ಅಬ್ಸರ್ವ್ ಅನ್ನ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಆ ಎನರ್ಜಿಯನ್ನ ತಡ್ಕೊಳ್ಳೋದಿಕ್ಕೆ ಆಗದೆ ನೀನು ಬ್ಲಾಸ್ಟ್ ಆಗಿ ತೀರಿ ಹೋಗಿ ಬಿಡ್ತೀಯಾ. ಸೊ ನಿನ್ನನ್ನ ಪ್ರೊಟೆಕ್ಟ್ ಮಾಡೋದಿಕ್ಕಾಗಿನೇ ನನ್ನನ್ನ ಸೃಷ್ಟಿ ಮಾಡಿರ್ತಾ ಇದ್ದಾರೆ ಅನ್ನೋ ಒಂದು ವಿಷಯವನ್ನ ಹೇಳಿಕೊಳ್ಳುತ್ತೆ. ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ಅಲ್ಲಿಗೆ ತುಂಬಾ ಜನ ಗಾರ್ಡ್ಸ್ಗಳು ಗನ್ನನ್ನೆಲ್ಲ ತಗೊಂಡು ನಮ್ಮ ರೋಬೋಟ್ ಅನ್ನ ಟ್ರ್ಯಾಕ್ ಮಾಡ್ಕೊಂಡು ಹಿಂದೆನೆ ಬಂದಿರ್ತಾ ಇದ್ದಾರೆ. ಸೊ ನಮ್ಮ ಹೀರೋ ಬಚ್ಚಿಟ್ಕೊಳ್ಳೋದಿಕ್ಕಾಗಿ ಹೇಳ್ತಾ ಇದ್ರೆ ನಾವು ಬಚ್ಚಿಟ್ಕೊಳ್ಳೋ ಅವಶ್ಯಕತೆ ಏನಿರ್ತಾ ಇದೆ, ಬಾ ಇಬ್ಬರು ಸೇರಿ ಅವರ ಕಥೆಯನ್ನ ಮುಗಿಸೋಣ ಅನ್ನೋದಾಗಿ ಕರೀತಾ ಇದೆ ಆ ರೋಬೋಟು. ಅಯ್ಯೋ, ನೀನು ನಿಜವಾಗ್ಲೂ ಅವರ ಕಥೆಯನ್ನಲ್ಲ ನನ್ನ ಕಥೆಯನ್ನ ಮೊದ್ಲು ಮುಗಿಸ್ತೀಯ ಅಂತ ಹೇಳಿಬಿಟ್ಟು ನಮ್ಮ ಹೀರೋ ಅವನ ಎನರ್ಜಿಯನ್ನ ಯೂಸ್ ಮಾಡೋದಿಕ್ಕಾಗಿ ಟ್ರೈ ಮಾಡ್ತಾನೆ. ಅಂಡ್ ಅದೇ ರೀತಿಯಾಗಿ ಅವರ ಡಿವೈಸ್ ಗಳನ್ನೆಲ್ಲ ಕಂಟ್ರೋಲ್ ಅನ್ನ ಮಾಡ್ತಾನೆ.
ನೆಕ್ಸ್ಟ್ ಅದೇ ಗ್ಯಾಪ್ ಅನ್ನ ಯೂಸ್ ಮಾಡ್ಕೊಂಡು ನಮ್ಮ ಹೀರೋ ಮತ್ತೆ ಸ್ಟೀಲ್ ಇಬ್ಬರುವೆ ಸೇರಿ ಅಲ್ಲಿಂದ ತಪ್ಪಿಸಿಕೊಳ್ತಾರೆ. ಆ ರೀತಿ ತಪ್ಪಿಸಿಕೊಂಡು ಬರ್ತಾ ಇರ್ಬೇಕಾದ್ರೆ ನಮ್ಮ ರೋಬೋಟು ಮತ್ತೆ ನಮ್ಮ ಹೀರೋ ಇಬ್ಬರಿಗೂ ಒಂದೇ ರೀತಿಯಾದ ವಿಷನ್ ಬರ್ತಾ ಇದೆ. ಅಂಡ್ ಆ ವಿಷನ್ ಬೇರೆ ಯಾವ್ದುವೇ ಅಲ್ಲ, ನಮ್ಮ ಹೀರೋವಿನ ಫಾದರ್ ಒಂದು ಸ್ಟಾರ್ಮ್ ನಲ್ಲಿ ಸಿಕ್ಕಾಕೊಂಡು ತೀರಿ ಹೋಗಿರ್ತಾ ಇದ್ದಾರೆ ಅಲ್ವಾ, ಅದ್ರ ವಿಚಾರವಾಗಿನೇ ಒಂದು ಇಲ್ಯೂಷನ್ ಬರ್ತಾ ಇದೆ. ಸೊ ನಮ್ಮ ಹೀರೋ ನಿನ್ನ ಕನಸು ನನಗೆ ಏನಕ್ಕಾಗಿ ಬರ್ತಾ ಇದೆ ಅಂಡ್ ನಿನಗೆ ನನ್ನ ತಂದೆಯ ಬಗ್ಗೆ ಹೇಗೆ ಗೊತ್ತು ಅಂತ ಕ್ವಶನ್ ಅನ್ನ ಮಾಡಿ ಕೇಳಿದ್ರೆ ಅದೆಲ್ಲ ನನಗೆ ಗೊತ್ತಾಗಿರ್ತಾ ಇಲ್ಲ, ಬಟ್ ಆದ್ರೆ ನಾವಿಬ್ಬರುವೆ ಇವಾಗ ಕನೆಕ್ಟ್ ಆಗಿ ಬಿಟ್ಟಿರ್ತಾ ಇದೀವಿ, ಅಂದ್ರೆ ನಾವಿಬ್ಬರುವೆ ಇವಾಗ ಬೇರೆ ಬೇರೆ ಅಲ್ಲ, ಇಬ್ಬರುವೆ ಒಂದೇನೆ. ಸೊ ನಿನಗೆ ಬರುವ ಕನಸು ನನಗೆ ಬರುತ್ತೆ, ನನಗೆ ಬರುವ ಕನಸು ನಿನಗೆ ಬರುತ್ತೆ ಅನ್ನೋದಾಗೆ ಎಲ್ಲ ವಿಷಯಗಳನ್ನ ಹೇಳಿಕೊಳ್ಳುತ್ತೆ. ಸೊ ನಮ್ಮ ಹೀರೋವಿನ ಹತ್ರ ಬೇರೆ ದಾರಿ ಇಲ್ದೇ ಇರೋದ್ರಿಂದ ರೋಬೋಟ್ ಅನ್ನುವೆ ಕರ್ಕೊಂಡು ಸ್ಕೂಲಿಗೆನೆ ಬರ್ತಾನೆ. ನಂತರ ಸ್ಕೂಲನ್ನ ಮುಗಿಸಿ ಮನೆಗೆ ಬರೋಣ ಅಂತ ನೋಡ್ತಾ ಇರ್ಬೇಕಾದ್ರೆ ಸೋಫಿಯಾ ಬಂದು ಬಿಟ್ಟು ನೀನು ಹುಷಾರಾಗೇನೆ ಇರ್ತಾ ಇದ್ಯಾ ಅಲ್ವಾ, ಏನಕ್ಕೆ ಅವತ್ತು ಆ ರೀತಿ ನಡ್ಕೊಂಡಿರ್ತಾ ಇದ್ಯಾ ಅಂತ ಕೇಳ್ಬೇಕಾದ್ರೆ ನನ್ಗೆ ಅವತ್ತು ತುಂಬಾನೇ ಇಂಪಾರ್ಟೆಂಟ್ ಆದ ವರ್ಕ್ ಇತ್ತು, ಸೊ ಅದ್ರಿಂದ ನಾನು ಬೇಗ ಬಂದ್ಬಿಟ್ಟೆ, ಇನ್ ಮುಂದೆ ಆ ರೀತಿ ಆಗದೆ ಇರೋ ಹಾಗೆ ನೋಡ್ಕೊಳ್ತೀನಿ ಅನ್ನೋದಾಗಿ ಸಾರಿಯನ್ನ ಕೇಳ್ತಾನೆ. ಸರಿ ಓಕೆ, ಇವಾಗ್ಲಾದ್ರೂ ರೆಸ್ಟೋರೆಂಟ್ಗೆ ಹೋಗೋಣ ಬಾ ಅನ್ನೋದಾಗಿ ಕರಿಬೇಕಾದ್ರೆ ಇದನ್ನ ಕೇಳುವ ಬ್ಯಾಗಿನಲ್ಲಿ ಇರ್ತಾ ಇರುವ ನಮ್ಮ ರೋಬೋಟು ಗಲಾಟೆಯನ್ನ ಮಾಡೋದಕ್ಕೆ ಶುರುವನ್ನ ಮಾಡಿಕೊಳ್ತಾ ಇದೆ. ಎಲ್ಲಿ ಇವನು ಒಪ್ಕೊಂಡು ಅವಳ ಜೊತೆ ರೆಸ್ಟೋರೆಂಟ್ಗೆ ಹೋಗಿ ಬಿಡ್ತಾನೋ ಅಂತ ಅವನನ್ನ ತಡೆಯೋದಿಕ್ಕಾಗಿ ನೋಡ್ತಾ ಇದೆ. ಸೊ ಅದ್ರಿಂದ ನಮ್ಮ ಹೀರೋನುವೆ ಇವಾಗ್ಲೂ ಕೂಡ ನನಗೆ ಸ್ವಲ್ಪ ಇಂಪಾರ್ಟೆಂಟ್ ಆದ ವರ್ಕ್ ಇರ್ತಾ ಇದೆ, ಆಮೇಲೆ ನಿನ್ನ ಭೇಟಿಯನ್ನ ಮಾಡ್ತೀನಿ ಅಂತ ಸೈಲೆಂಟ್ ಆಗಿ ಬಂದು ಬಿಡ್ತಾನೆ. ನೆಕ್ಸ್ಟ್ ನಮ್ಮ ಹೀರೋ ಅಲ್ಲಿಂದ ಬರ್ತಾ ಇರ್ಬೇಕಾದ್ರೆ ನೋಡಿದ್ಯಾ ಅವಳ ಸಹವಾಸದಿಂದ ನಿನ್ನ ಹಾರ್ಟ್ ಬೀಟ್ ಜಾಸ್ತಿಯಾಗಿ ಬೆವರೆಲ್ಲ ಬರ್ತಾ ಇದೆ ಕಣೋ, ಅವಳಿಂದ ನೀನು ಎಷ್ಟು ದೂರ ಇರ್ತೀಯೋ ನಿನಗೇನೆ ಒಳ್ಳೇದು ಅನ್ನೋದಾಗಿ ಹೇಳ್ತಾ ಇದೆ. ಅದಕ್ಕೆ ಏನ್ ತಾನೇ ಗೊತ್ತಿರ್ತಾ ಇದೆ, ನಮ್ಮ ಹೀರೋ ಅವಳನ್ನ ಲವ್ ಅನ್ನ ಮಾಡ್ತಾ ಇದ್ದಾನೆ ಅಲ್ವಾ, ಆದ್ರಿಂದ ಹಾರ್ಟ್ ಬೀಟ್ ಎಲ್ಲ ರೈಸ್ ಆಗಿರ್ತಾ ಇದೆ. ನೆಕ್ಸ್ಟ್ ಆ ರೋಬೋಟ್ ಅನ್ನ ಕರ್ಕೊಂಡು ಸ್ಕೂಲಿನ ಗ್ರೌಂಡಿಗೆನೆ ಬರ್ತಾನೆ. ನೆಕ್ಸ್ಟ್ ನಮ್ಮ ಹೀರೋ ನಿನ್ನನ್ನ ನೋಡಿದ್ರೆ ನನ್ನನ್ನ ಕಾಪಾಡೋದಿಕ್ಕೇನೆ ನಿನ್ನ ಸೃಷ್ಟಿಯನ್ನ ಮಾಡಿರ್ತಾ ಇದ್ದಾರೆ ಅಂತ ಹೇಳಿರ್ತಾ ಇದ್ಯಾ, ಬಟ್ ಆದ್ರೆ ಯಾವ್ದುವೆ ನೆನಪೇ ಇಲ್ಲ ಅಂತ ಹೇಳ್ತಾ ಇದ್ಯಾ ಅಲ್ವಾ, ನಿನ್ನ ನೆನಪುಗಳೆಲ್ಲ ವಾಪಸ್ ಬಂದಿದ್ರೆ ಎಷ್ಟೊಂದು ಚೆನ್ನಾಗಿರ್ತಾ ಇತ್ತು. ನನ್ನ ತಂದೆಯನ್ನ ಯಾರು ತಾನೇ ಕೊಂದಿರ್ತಾ ಇದ್ದಾರೆ, ನಿಜವಾದ ವಿಷಯ ಏನು ಅನ್ನೋದು ನಿನಗೆ ನೆನಪಾಗಿರ್ತಾ ಇದ್ರೆ ಎಷ್ಟೊಂದು ಸೂಪರ್ ಆಗಿ ಇರ್ತಾ ಇತ್ತು ಅಲ್ವಾ ಅಂತ ಕೇಳ್ಬೇಕಾದ್ರೆ ನಮ್ಮ ಸ್ಟೀಲ್ ರೋಬೋಟ್ ಕೂಡ ಯೋಚನೆಯನ್ನ ಮಾಡೋದಕ್ಕೆ ಶುರುವನ್ನ ಮಾಡುತ್ತೆ. ನೆಕ್ಸ್ಟ್ ಇವಾಗ ನನಗೆ ನೆನಪಾಯ್ತು, ನನ್ನನ್ನ ಸೃಷ್ಟಿ ಮಾಡಿರ್ತಾ ಇರೋದು ಬೇರೆ ಯಾರುವೇ ಅಲ್ಲ, ನಿನ್ನ ತಂದೆಯವರೇನೆ. ಹಾಗೇನೆ ನಿನ್ನ ತಂದೆಯವರನ್ನ ಕೊಂದಿರ್ತಾ ಇರೋದು ಬೇರೆ ಯಾರುವೇ ಅಲ್ಲ, ಅಲ್ಟ್ರಾಲಿಂಕ್ಸ್ ಗಳು. ಅಲ್ಟ್ರಾಲಿಂಕ್ಸ್ ಅಂದ್ರೆ ಅದು ಕೂಡ ಒಂದು ರೀತಿಯ ರೋಬೋಟೇ, ಬಟ್ ಆದ್ರೆ ಅದು ತುಂಬಾನೇ ಪವರ್ ಅನ್ನ ಹೊಂದಿದ್ದು ಡೇಂಜರಸ್ ಆದ ರೋಬೋಟ್ಗಳದು. ಹಾಗಿದ್ರೆ ನಿನ್ನನ್ನು ಕೂಡ ಕೊಲ್ಲೋದಿಕ್ಕೆ ಅಲ್ಟ್ರಾಲಿಂಕ್ಸ್ ಗಳೇ ಬರ್ತವೆ. ಸೊ ಇದ್ರ ಬಗ್ಗೆ ನಾವು ಆದಷ್ಟು ಬೇಗ ಎಷ್ಟು ಇನ್ಫಾರ್ಮೇಶನ್ ಸಿಗುತ್ತೋ ಅದನ್ನ ಕಲೆಕ್ಟ್ ಮಾಡ್ಬೇಕು. ಆದ್ರಿಂದ ನಿಮ್ಮ ಫಾದರ್ ಅವರ ಲ್ಯಾಬಿಗೆನೆ ಹೋಗೋಣ ಅನ್ನೋದಾಗಿ ಡಿಸೈಡ್ ಅನ್ನ ಮಾಡ್ತಾರೆ. ಅಂಡ್ ಅದೇ ರೀತಿಯಾಗಿ ಹಾಳಾಗಿರ್ತಾ ಇರುವ ಅವರ ತಂದೆಯ ಲ್ಯಾಬಿಗೆನೆ ಬರ್ತಾರೆ. ಬಟ್ ಆದ್ರೆ ಆ ಲ್ಯಾಬಿನ ಗೇಟ್ ಅನ್ನ ಲಾಕ್ ಮಾಡಿ ಮಡಗಿರ್ತಾ ಇದ್ದಾರೆ. ಅಂಡ್ ನಮ್ಮ ರೋಬೋಟು ಅಲ್ಲಿ ಇರ್ತಾ ಇರುವ ಬೋರ್ಡ್ ಅನ್ನ ಓದಿಬಿಟ್ಟು ಅಪ್ಪಣೆ ಇಲ್ಲದೆ ಇಲ್ಲಿ ಯಾರಿಗುವೆ ಪ್ರವೇಶವಿಲ್ಲ, ಏ ಇಲ್ಲಿ ಎಂಟ್ರಿ ಇಲ್ವಂತೆ ಕಣೋ, ಬಾರೋ ವಾಪಸ್ ಹೋಗಿ ಬಿಡೋಣ ಅನ್ನೋದಾಗಿ ಕರೀತಾ ಇದೆ. ಆದ್ರೆ ನಮ್ಮ ಹೀರೋ ಅದನ್ನ ಕೇರ್ ಮಾಡ್ಬೇಡ, ಸುಮ್ನೆ ಸೈಲೆಂಟ್ ಆಗಿ ನನ್ನ ಜೊತೆ ಬಾರಪ್ಪ ಅನ್ನೋದಾಗಿ ಬಂದು ಬಿಡ್ತಾನೆ ಒಳಗಡೆಗೇನೆ. ಲೋ ಕಣ್ಬಿಟ್ಟು ನೋಡು, ದೊಡ್ಡ ದೊಡ್ಡ ಅಕ್ಷರಗಳಲ್ಲಿ ಬರ್ದಿರ್ತಾ ಇದ್ದಾರೆ ಕಣೋ, ಏನೋ ನೀನು ರೂಲ್ಸ್ ಅನ್ನೇ ಫಾಲೋ ಮಾಡೋಲ್ಲ, ದನ ತರ ಬೆಳ್ಕೊಂಡಿರ್ತಾ ಇದೆಯಾ, ಬುದ್ಧಿ ಇಲ್ವಾ ಅನ್ನೋದಾಗಿ ಬೈದ್ಬಿಟ್ಟು ಅವನನ್ನ ಫಾಲೋವನ್ನ ಮಾಡಿ ಹಿಂದೆನೆ ಬರುತ್ತೆ. ಇಲ್ಲಿಗೆ ಬಂದ್ಮೇಲೆನೆ ನಮ್ಮ ಹೀರೋವಿಗೆ ಗೊತ್ತಾಗುತ್ತೆ ಅವನ ಹತ್ರ ಇರ್ತಾ ಇರುವ ಪವರ್ ಗಳನ್ನ ಅವನಿಗೆ ಇಷ್ಟ ಬಂದ ಹಾಗೆ ಕಂಟ್ರೋಲ್ ಅನ್ನ ಮಾಡಬಹುದು ಅನ್ನೋದಾಗಿ. ನೆಕ್ಸ್ಟ್ ನಮ್ಮ ಸ್ಟೀಲ್ ರೋಬೋಟ್, ನೀನು ಪ್ರಯತ್ನವನ್ನ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡಬಹುದು, ನಿನ್ನ ಒಳಗಡೆ ಇರ್ತಾ ಇರುವ ಎನರ್ಜಿಯನ್ನ ನಿನ್ನ ಫಿಸಿಕಲ್ ಫಿಟ್ನೆಸ್ ಗೆ ಯೂಸ್ ಮಾಡ್ಕೊಂಡ್ರೆ ನೀನು ಯಾರ್ ಜೊತೆ ಎಷ್ಟು ಹೊತ್ತು ಬೇಕಾದ್ರೂ ಫೈಟ್ ಅನ್ನ ಮಾಡಬಹುದು ಅನ್ನೋದಾಗಿ ಹೇಳಿ ಅವನಿಗೆ ತುಂಬಾನೇ ಫೈಟಿಂಗ್ ಸ್ಕಿಲ್ ಗಳನ್ನೆಲ್ಲ ಕಲಿಸಿಕೊಡುತ್ತೆ. ಕರಾಟೆ, ಕುಂಫು ಎಲ್ಲವನ್ನ ಕಲಿಸಿ ಸೂಪರ್ ಆಗಿ ನಮ್ಮ ಹೀರೋವನ್ನ ರೆಡಿಯನ್ನ ಮಾಡುತ್ತೆ. ಹಾಗಿದ್ರೆ ನಾನು ಸೂಪರ್ ಮ್ಯಾನ್ ಆಗಿ ಬದಲಾಗಿ ಬಿಟ್ನಾ ಅಂತ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ ಖಂಡಿತ ಇಲ್ಲ, ನಿಜವಾದ ಟ್ರೈನಿಂಗು ಇವಾಗ ಶುರುವಾಗುತ್ತೆ. ಅಂಡ್ ನಾನು ಯಾವಾಗ್ಲೂ ಹೇಳ್ತಾ ಇದ್ದೆ ಅಲ್ವಾ, ನಾನು ನೀನು ಬೇರೆ ಬೇರೆ ಅಲ್ಲ ಒಂದೇ ಅಂತ. ಸೊ ಇವಾಗ ಅದನ್ನ ನಿಜವನ್ನ ಮಾಡಿ ತೋರಿಸ್ತೀನಿ, ನಾನು ನೀನು ಒಂದಾಗುವ ಕಾಲ ಬಂದು ಬಿಡ್ತು ಅಂತ ಹೇಳಿಬಿಟ್ಟು ನಮ್ಮ ಹೀರೋವಿನ ಜೊತೆಗೆ ಲಿಂಕ್ ಆಗಿ ಬಿಡ್ತಾ ಇದೆ. ಅಂದ್ರೆ ನಮ್ಮ ಹೀರೋವಿನ ಜೊತೆ ಯಾವಾಗ ಅದು ಲಿಂಕ್ ಆಗುತ್ತೋ ನಮ್ಮ ಹೀರೋವಿನ ಸುತ್ತ ಒಂದು ರಕ್ಷಾ ಕವಚವಾಗಿ ಒಂದು ಸೂಟ್ ನ ರೀತಿಯಾಗಿ ತಯಾರಾಗುತ್ತೆ. ಫಾರ್ ಎಕ್ಸಾಂಪಲ್ ವೆನಮು ಆವರಿಸಿಕೊಳ್ಳೋದನ್ನ ನೋಡಿರ್ತೀರಾ ಅಲ್ವಾ, ಅದೇ ರೀತಿಯಾಗಿನೇ ನಮ್ಮ ಸ್ಟೀಲ್ ರೋಬೋಟ್ ಕೂಡ ಇವನನ್ನ ಆವರಿಸಿಕೊಳ್ಳುತ್ತೆ. ಅಂಡ್ ಇವರು ಕೇವಲ ಬಾಡಿಯ ಮುಖಾಂತರ ಲಿಂಕ್ ಆಗಿರ್ತಾ ಇಲ್ಲ, ಮೈಂಡ್ ನ ಜೊತೆಗೂ ಕೂಡ ಲಿಂಕ್ ಆಗಿರ್ತಾ ಇದ್ದಾರೆ. ಸೊ ಮತ್ತೆ ನಮ್ಮ ಹೀರೋವಿನ ಫಾದರು ತೀರಿ ಹೋಗಿರ್ತಾ ಇರುವ ವಿಚಾರವಾಗಿ ಮತ್ತೆ ಇಲ್ಯೂಷನ್ಗಳು ಬರ್ತಾ ಇದೆ. ಅಂಡ್ ನಮ್ಮ ಹೀರೋ ಮತ್ತೆ ಸ್ಟೀಲ್ ಇಬ್ಬರುವೆ ಮೊದಲನೇ ಬಾರಿ ಲಿಂಕ್ ಆಗಿರ್ತಾ ಇರೋದ್ರಿಂದ ಅಷ್ಟಾಗಿ ಇಬ್ಬರಿಗುವೆ ಕಂಟ್ರೋಲ್ ಇರ್ತಾ ಇಲ್ಲ. ಸೊ ಬೇಗನೆ ಬೇರೆ ಬೇರೆಯಾಗಿ ಬಿಡ್ತಾರೆ. ಸರಿ ಓಕೆ ಅಂತ ಹೇಳಿಬಿಟ್ಟು ನಮ್ಮ ಹೀರೋ ಮತ್ತೆ ನಮ್ಮ ರೋಬೋಟ್ ಇಬ್ಬರುವೆ ಹೊರಗಡೆಗೆ ಬರ್ತಾ ಇರ್ಬೇಕಾದ್ರೆ ನಮ್ಮ ರೋಬೋಟ್ ಅನ್ನ ಒಂದು ಗ್ಯಾಂಗ್ ಹುಡುಕಿ ಬರ್ತಾ ಇತ್ತು ಅಲ್ವಾ, ಅವರು ಮತ್ತೆ ಬಂದು ಬಿಡ್ತಾ ಇದ್ದಾರೆ. ಅಷ್ಟೇ ಇದನ್ನು ನೋಡುವ ನಮ್ಮ ಹೀರೋ ಟೆನ್ಷನ್ ಆಗಿ ಬಿಟ್ಟು, ಹೇಗಿದ್ರುವೆ ನೀನು ನನ್ನನ್ನ ಪ್ರೊಟೆಕ್ಟ್ ಮಾಡೋದಿಕ್ಕೆ ಅಲ್ವಾ ಸೃಷ್ಟಿಯಾಗಿರ್ತಾ ಇರೋದು, ಸೊ ಅವ್ರನ್ನ ತಡೆದು ಡಿಸ್ಟ್ರಾಕ್ಟ್ ಅನ್ನ ಮಾಡು, ಅಷ್ಟರಲ್ಲಿ ನಾನು ಮೈಲ್ಸ್ ನ ಹತ್ತಿರಕ್ಕೆ ಹೋಗಿ ಎಲ್ಲ ವಿಷಯಗಳನ್ನ ಹೇಳಿ ಬಿಡ್ತೀನಿ ಅನ್ನೋದಾಗಿ ಡಿಸೈಡ್ ಅನ್ನ ಮಾಡ್ತಾನೆ. ಆದ್ರೆ ನಮ್ಮ ರೋಬೋಟು, ಲೋ ಅವ್ರು ತುಂಬಾ ಡೇಂಜರಸ್ ಕಣೋ, ನನ್ನನ್ನ ಕೊಂದೇ ಬಿಡ್ತಾರೆ ಕಣೋ, ಒಂದ್ ವೇಳೆ ನಾನೇನಾದ್ರೂ ಸಿಕ್ಕಾಕೊಂಡ್ರೆ ನಿನ್ನನ್ನು ಕೂಡ ಹಿಡಿದು ಬಿಡ್ತಾರೆ ಕಣೋ ಅನ್ನೋದಾಗಿ ಹೇಳಿದ್ರೆ ನನ್ನ ಆರ್ಡರ್ ಅನ್ನ ಫಾಲೋ ಅನ್ನ ಮಾಡು ಅಷ್ಟೇ ಅನ್ನೋದಾಗಿ ಹೇಳಿ ಬಿಡ್ತಾನೆ. ನನ್ಗಂತೂ ಬುದ್ಧಿ ಇಲ್ಲ ಅನ್ಕೊಂಡೆ, ನಿನಗೂ ಕೂಡ ಬುದ್ಧಿ ಇಲ್ವಾ, ಸರಿ ಬಿಡು ಅವ್ರನ್ನ ನಾನು ತಡಿತೀನಿ, ನೀನು ಹೋಗು ಅನ್ನೋದಾಗಿ ಕಳುಹಿಸಿ ಕೊಡುತ್ತೆ. ಅದೇ ರೀತಿಯಾಗಿ ನಮ್ಮ ಹೀರೋ ಕೂಡ ಹೊರಟು ಬರ್ತಾ ಇರ್ಬೇಕಾದ್ರೆ ದಾರಿಯ ಮಧ್ಯದಲ್ಲಿ ಸರಿಯಾಗಿನೇ ಸೋಫಿಯಾ ಸಿಕ್ಕಿ ಬಿಡ್ತಾಳೆ. ಸೊ ನಾವು ಬೇಗ ಬೇಗನೆ ಮೈಲ್ಸ್ ಇರ್ತಾ ಇರುವ ಜಾಗಕ್ಕೆ ಹೋಗ್ಬೇಕು, ಆದ್ರಿಂದ ಮೈಲ್ಸ್ ಇರ್ತಾ ಇರುವ ಲ್ಯಾಬಿನ ಕಡೆಗೇನೆ ನಡಿ ಅನ್ನೋದಾಗಿ ಹೇಳಿಬಿಟ್ಟು ಅವಳ ಜೊತೆಯಾಗಿನೇ ಬರ್ತಾನೆ. ನಂತರ ಡೈರೆಕ್ಟ್ ಆಗಿ ಆ ಮೈಲ್ಸಿನ ಹತ್ತಿರಕ್ಕೆನೆ ಬಂದು ಬಿಟ್ಟು, ನನ್ನ ತಂದೆಯ ಬಗ್ಗೆ ನನಗೆ ತುಂಬಾನೇ ಇನ್ಫಾರ್ಮೇಶನ್ ಗಳು ಗೊತ್ತಾಗಿರ್ತಾ ಇದೆ, ಸೊ ನನ್ನ ತಂದೆ ನಿಜವಾಗ್ಲೂ ಯಾರು ಹೇಳಿ ಅನ್ನೋದಾಗಿ ಕೇಳ್ಬೇಕಾದ್ರೆ ಆ ಮೈಲ್ಸ್ ಕೂಡ ಡೈರೆಕ್ಟ್ ಆಗಿ ಏನನ್ನುವೆ ಹೇಳ್ದಿರಾ ಒಂದು ಪವರ್ಫುಲ್ ಆದ ಸ್ಟೋನ್ ಅನ್ನ ತೋರಿಸಿ ಬಿಟ್ಟು, ಇದು ಎನರ್ಜಿಯನ್ನು ಅಬ್ಸರ್ವ್ ಅನ್ನ ಮಾಡೋದಿಕ್ಕಾಗಿ ಒಂದು ಆವಿಷ್ಕಾರವನ್ನ ಮಾಡಲಾಗ್ತಿದೆ ಅಂಡ್ ಇದನ್ನ ನಿನ್ನ ತಂದೆಯವರೇ ಖುದ್ದಾಗಿ ಮಾಡ್ತಾ ಇದ್ರು. ಬಟ್ ಆದ್ರೆ ಈ ಮನುಷ್ಯರ ಬುದ್ಧಿ ಹೇಗಿರ್ತಾ ಇದೆ ಅಂದ್ರೆ ಏನನ್ನಾದ್ರೂ ಕಂಡು ಹಿಡಿದ ಮಾತ್ರಕ್ಕೆ ಮತ್ತೆ ಇನ್ನೇನೋ ಕಂಡು ಹಿಡಿಯುವ ಆಸೆ ಇರ್ತಾ ಇದೆ ಅಲ್ವಾ. ಸೊ ಅದೇ ರೀತಿಯಾಗಿ ನಿನ್ನ ತಂದೆ ಕೂಡ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಎಕ್ಸ್ಪೆರಿಮೆಂಟ್ ಅನ್ನ ಮಾಡೋದಿಕ್ಕೆ ನೋಡಿರ್ತಾ ಇದ್ದಾರೆ. ಅಂಡ್ ಇದೇ ಕಾರಣಕ್ಕೆ ಒಂದು ಸ್ಟಾರ್ಮ್ ಕ್ರಿಯೇಟ್ ಆಗಿ ಬಿಟ್ಟು ನಿಮ್ಮ ತಂದೆಯವರು ತೀರಿ ಹೋಗಿರ್ತಾ ಇದ್ದಾರೆ ಅನ್ನೋದಾಗಿ ಹೇಳ್ತಾನೆ. ಅಂಡ್ ನಮ್ಮ ಹೀರೋ ಕೂಡ ಆ ಸ್ಟೋನಿನ ಹತ್ತಿರವಾಗಿನೇ ಇರ್ತಾ ಇರೋದ್ರಿಂದ ಅವನ ಬಾಡಿಯಲ್ಲಿ ಮತ್ತೆ ಎನರ್ಜಿ ರಿಲೀಸ್ ಆಗೋದಿಕ್ಕೆ ಶುರುವಾಗ್ತಾ ಇದೆ. ಅವನ ತಲೆಯಲ್ಲಿ ತುಂಬಾನೇ ದೊಡ್ಡ ಗಾತ್ರದಲ್ಲಿ ನೋವು ಆರಂಭವಾಗ್ತಾ ಇದೆ. ಸೊ ಇದನ್ನ ತಡ್ಕೊಳ್ಳೋದಕ್ಕೆ ಆಗ್ತಿಲ್ಲ ಅಂತ ಹೇಳಿಬಿಟ್ಟು ಅಲ್ಲಿಂದ ಓಡಿ ಬಂದು ಬಿಡ್ತಾನೆ ನಮ್ಮ ಹೀರೋ. ಅಂಡ್ ಇದನ್ನ ನೋಡುವ ಮೈಲ್ಸು ಸೋಫಿಯಾಗೆ, ನೀನಿವಾಗ ಅವನನ್ನ ಫಾಲೋವನ್ನ ಮಾಡಿ ಹೋಗ್ಬೇಕು, ಯಾಕಂದ್ರೆ ಮುಂದೆ ಏನಾಗುತ್ತೆ ಅನ್ನೋದು ನನಗೆ ಬಿಟ್ರೆ ಇನ್ನು ಯಾರಿಗೂ ಗೊತ್ತಿರ್ತಾ ಇಲ್ಲ ಅನ್ನೋದಾಗಿ ಹೇಳ್ತಾನೆ. ಅಂದ್ರೆ ಈ ರೀತಿ ಎಲ್ಲ ನಡೆಯುತ್ತೆ ಅನ್ನೋದು ಈ ಮೈಲ್ಸ್ಗೆ ಆಲ್ರೆಡಿ ಗೊತ್ತಿರ್ತಾ ಇದೆ. ಇನ್ನೊಂದ್ ಕಡೆ ನಮ್ಮ ಹೀರೋ ಓಡಿ ಬರ್ತಾ ಇರ್ಬೇಕಾದ್ರೆ ಅವರ ತಂದೆಯನ್ನ ಕೊಂದಿರ್ತಾ ಇರುವ ಸ್ಟಾರ್ಮ್ ಇರ್ತಾ ಇತ್ತು ಅಲ್ವಾ, ಅಂಡ್ ಇವಾಗ್ಲೂ ಕೂಡ ಅದೇ ಸ್ಟಾರ್ಮ್ ಬರ್ತಾ ಇದೆ. ಸೊ ನಮ್ಮ ಹೀರೋ ತುಂಬಾನೇ ಕಷ್ಟವನ್ನೆಲ್ಲ ಪಟ್ಕೊಂಡು ಒಂದು ಟನಲ್ ನ ಒಳಗಡೆಗೆನೆ ಬರ್ತಾನೆ. ಸ್ವಲ್ಪ ಹೊತ್ತು ಆದ ನಂತರ ಸ್ಟಾರ್ಮು ಕಡಿಮೆ ಆಗ್ತಾ ಇದೆ. ಸೊ ಹೊರಗಡೆಗೆ ಇಣುಕಿ ನೋಡ್ಬೇಕಾದ್ರೆ ಒಂದು ರೈಲ್ವೆ ಟ್ರ್ಯಾಕ್ ನ ಮೇಲೆ ಒಂದು ಲೇಡಿ ಕಾರ್ ನಲ್ಲಿ ಸಿಕ್ಕಾಕೊಂಡು ಬಿಟ್ಟಿರ್ತಾ ಇದ್ದಾಳೆ. ಸೊ ಬೇಗ ಬೇಗನೆ ಬಂದು ಆ ಲೇಡಿಯನ್ನ ಕಾಪಾಡೋಣ ಅಂತ ಆ ಕಾರ್ನ ಮೇಲ್ಗಡೆ ಕೈಯನ್ನ ಮಡುಗ್ಬೇಕಾದ್ರೆ ಅವನ ಎನರ್ಜಿಯಿಂದ ಕಾರು ತಾನಾಗಿ ತಾನೇ ರನ್ ಆಗಿ ಬಿಟ್ಟು ಆ ಲೇಡಿಯನ್ನ ಸೇವನ್ನ ಮಾಡಿ ಬಿಡ್ತಾ ಇದೆ. ಬಟ್ ಆದ್ರೆ ಆ ಸ್ಟಾರ್ಮು ವಾಪಸ್ ಬಂದು ಬಿಡ್ತಾ ಇದೆ. ಸೊ ನಮ್ಮ ಹೀರೋವನ್ನ ನಾಶವನ್ನ ಮಾಡೋದಿಕ್ಕೆ ಬಂದಿರ್ತಾ ಇದೆ ಅಲ್ವಾ. ಸೊ ಅದೇ ರೀತಿಯಾಗಿ ನಾಶವನ್ನ ಮಾಡೋದಿಕ್ಕೆ ನೋಡ್ಬೇಕಾದ್ರೆ ಇನ್ನೇನು ಕೊನೆಯ ಕ್ಷಣದಲ್ಲಿ ನಮ್ಮ ಸ್ಟೀಲ್ ರೋಬೋಟು ಎಂಟ್ರಿಯನ್ನ ಕೊಡುತ್ತೆ. ಆ ರೀತಿ ಅಲ್ಲಿಗೆ ಬಂದು ಬಿಟ್ಟು ನಮ್ಮ ಹೀರೋವಿನ ಜೊತೆಗೆ ಲಿಂಕ್ ಆಗಿ ಬಿಡ್ತಾ ಇದೆ. ಸೊ ನಮ್ಮ ಹೀರೋ ಜೊತೆ ಲಿಂಕ್ ಆದ್ರೆ ಎಕ್ಸ್ಟ್ರಾ ಪವರ್ ಗಳು ಬರುತ್ತೆ ಅಲ್ವಾ, ಆದ್ರಿಂದ ಆ ಸ್ಟಾರ್ಮ್ ಅನ್ನೇ ನಾಶವನ್ನ ಮಾಡಿಬಿಟ್ಟು ಧ್ವಂಸವನ್ನ ಮಾಡಿ ನಿಂತ್ಕೊಳ್ತಾರೆ. ಮಧ್ಯ ಮಧ್ಯದಲ್ಲಿ ಕಂಟ್ರೋಲ್ ಇಲ್ಲದೆ ಅನ್ಲಿಂಕ್ ಕೂಡ ಆಗಿರ್ತಾರೆ. ಬಟ್ ಆದ್ರುವೆ ಒಂದು ಸಿಚುವೇಶನ್ ಅಲ್ಲಿ ಇಬ್ಬರುವೆ ಸೇರಿ ಬಿಟ್ಟು ಆ ಸ್ಟಾರ್ಮ್ ಅನ್ನ ಅಂತ್ಯವನ್ನ ಮಾಡಿ ಹಾಕ್ತಾರೆ. ಸೊ ಆ ಸ್ಟಾರ್ಮ್ ಕ್ರಿಯೇಟ್ ಆಗಿರ್ತಾ ಇರೋದು ಹೇಗೆ, ಅಸಲಿಯಾದ ಸತ್ಯ ಏನು ಅನ್ನೋದನ್ನ ನೋಡೋಣ ಅಂತ ಆ ಸ್ಟಾರ್ಮ್ ನ ಹತ್ತಿರಕ್ಕೆ ಬರ್ಬೇಕಾದ್ರೇನೆ ಗೊತ್ತಾಗುತ್ತೆ ಆ ಸ್ಟಾರ್ಮ್ ಬೇರೆ ಏನುವೇ ಅಲ್ಲ, ಅವಾಗ್ಲೇ ನಮ್ಮ ರೋಬೋಟು ಅಲ್ಟ್ರಾಲಿಂಕ್ಸ್ ಗಳು ನಿನ್ನನ್ನ ನಾಶ ಮಾಡೋದಿಕ್ಕೆ ಬರ್ತಾ ಇದೆ ಅಂತ ಹೇಳಿತ್ತು ಅಲ್ವಾ, ಅದೇ ಅಲ್ಟ್ರಾಲಿಂಕ್ಸ್. ಅಂಡ್ ಆ ಅಲ್ಟ್ರಾಲಿಂಕ್ಸ್ ನೋಡೋದಿಕ್ಕೆ ನಮ್ಮ ಸ್ಟೀಲ್ ರೋಬೋಟ್ ತರಾನೇ ಕಾಣ್ತಾ ಇದೆ. ನೆಕ್ಸ್ಟ್ ನಮ್ಮ ಹೀರೋವಿಗೆ ಎಲ್ಲ ನಿಜಗಳು ಗೊತ್ತಾಗ್ಲಿಕ್ಕೆ ಬರ್ತಾ ಇದೆ. ಅಂದ್ರೆ ಈ ಅಲ್ಟ್ರಾಲಿಂಕ್ಸ್ ಗಳು ಈ ಜಗತ್ತನ್ನ ನಾಶವನ್ನ ಮಾಡೋದಿಕ್ಕಾಗಿ ಬಂದಿರ್ತಾ ಇದಾವೆ. ಬಟ್ ಆದ್ರೆ ನಮ್ಮ ಹೀರೋವಿನ ಫಾದರು ಅವುಗಳನ್ನ ಕಂಟ್ರೋಲ್ ಮಾಡಿಬಿಟ್ಟು ನಾಶವನ್ನ ಮಾಡೋದಿಕ್ಕಾಗಿ ನೋಡಿರ್ತಾ ಇದ್ದಾರೆ. ಆದ್ರೆ ಈ ಪ್ರೋಸೆಸ್ ನಲ್ಲಿ ಹೆಚ್ಚು ಕಡಿಮೆ ಆಗಿಬಿಟ್ಟು ನಮ್ಮ ಹೀರೋವಿನ ಫಾದರು ತೀರಿ ಹೋಗಿ ಬಿಟ್ಟಿರ್ತಾ ಇದ್ದಾರೆ. ಸೊ ನಮ್ಮ ಹೀರೋ ಈ ಸ್ಟೀಲ್ ರೋಬೋಟ್ ನ ಮೇಲೂ ಕೂಡ ಬೇಜಾರನ್ನ ಮಾಡಿಕೊಂಡು ಬಿಡ್ತಾನೆ. ನಿನ್ನಂತ ರೋಬೋಟ್ ಗಳಿಂದ ನಾನು ನನ್ನ ತಂದೆಯನ್ನೇ ಕಳ್ಕೊಂಡಿರ್ತಾ ಇದ್ದೀನಿ, ಸೊ ಇನ್ ಮುಂದೆ ನೀನು ನನ್ನ ಜೊತೆಯಾಗಿ ಇರ್ಬೇಡ ಅಂತ ಬೈದು ಬಿಡ್ತಾನೆ. ನೆಕ್ಸ್ಟ್ ನಮ್ಮ ಹೀರೋ ಹೊರಟು ಅವನ ಮನೆಗೆ ವಾಪಸ್ ಬಂದು ನೋಡ್ಬೇಕಾದ್ರೆ ಆಲ್ರೆಡಿ ತುಂಬಾನೇ ಗಾರ್ಡ್ಸ್ ಗಳು ನಮ್ಮ ಹೀರೋವನ್ನ ಹಿಡಿಯೋದಿಕ್ಕಾಗಿ ಅವನ ಮನೆಯ ಹತ್ತಿರಕ್ಕೆ ಬಂದ್ಬಿಟ್ಟಿರ್ತಾ ಇದ್ದಾರೆ. ಸೊ ಇದನ್ನ ನೋಡಿ ನಮ್ಮ ಹೀರೋ ಗಾಬರಿಯಾಗಿ ಬಿಟ್ಟು ಇವರ ಕಣ್ಣಿಗೆ ಬಿದ್ರೆ ನಮ್ಮ ಕಥೆಯನ್ನೇ ಮುಗಿಸಿ ಬಿಡ್ತಾರೆ ಅಂತ ಯೋಚನೆಯನ್ನ ಮಾಡಿ ಸೋಫಿಯಾ ಅವಳ ಮನೆಗೆನೆ ಹಿಂತಿರುಗಿ ಬರ್ತಾನೆ. ನೆಕ್ಸ್ಟ್ ಸೋಫಿಯಾಗೆ ನಡೆದ ಎಲ್ಲಾ ವಿಷಯಗಳನ್ನುವೇ ವಿವರವಾಗಿ ಹೇಳಿಬಿಟ್ಟು, ನಿನ್ನ ಟ್ರಕ್ ಅನ್ನ ನನಗೆ ಕೊಡ್ತೀಯಾ, ನಾನು ಮೈಲ್ಸ್ ನ ಹತ್ತಿರಕ್ಕೆ ಹೋಗಿಬಿಟ್ಟು ಈ ಅಲ್ಟ್ರಾ ಲಿಂಕ್ಸ್ ಗಳ ಬಗೆಗೆ ತುಂಬಾ ವಿಷಯಗಳನ್ನ ಹೇಳ್ಬೇಕಾಗಿರ್ತಾ ಇದೆ, ಸೊ ನನಗೆ ಹೆಲ್ಪ್ ಅನ್ನ ಮಾಡು ಅನ್ನೋದಾಗಿ ಕೇಳ್ಕೋಬೇಕಾದ್ರೆ ಸೋಫಿಯಾ ಕೂಡ ಅವಳ ಟ್ರಕ್ ಅನ್ನ ಕೊಡ್ತಾಳೆ. ಇವಾಗ ಕೊಡ್ತಾರೆ ನೋಡಿ ನಮಗೆಲ್ಲ ಒಂದು ದೊಡ್ಡದಾದ ಸರಿಯಾದ ಟ್ವಿಸ್ಟ್ ಗಳನ್ನ.
ನಮ್ಮ ಹೀರೋ ಡೈರೆಕ್ಟ್ ಆಗಿ ಲ್ಯಾಬಿನ ಒಳಗಡೆಗೆನೆ ಬಂದು ಬಿಟ್ಟು ಅವನ ಫಾದರ್ ಎಕ್ಸ್ಪೆರಿಮೆಂಟ್ ಅನ್ನ ಮಾಡ್ತಿದ್ದ ಒಂದು ಚೇಂಬರಿನ ಒಳಗಡೆಗೆನೆ ಬರ್ತಾನೆ. ಆ ರೀತಿ ಒಳಗಡೆ ಬಂದು ನೋಡ್ಬೇಕಾದ್ರೆ ಒಂದು ಎಕ್ಸ್ಪೆರಿಮೆಂಟ್ ಚೇಂಬರ್ ನ ಒಳಗಡೆ ನಮ್ಮ ಸ್ಟೀಲ್ ರೋಬೋಟ್ ಅನ್ನ ಲಾಕ್ ಅನ್ನ ಮಾಡಿ ಮಡಗಿರ್ತಾ ಇದ್ದಾರೆ. ಅಂಡ್ ಇವಾಗ್ಲೇನೆ ಅವರ ತಂದೆಯ ಬಗೆಗೆ ಇರ್ತಾ ಇರುವ ನಿಜವಾದ ವಿಷಯಗಳು ಗೊತ್ತಾಗ್ಲಿಕ್ಕೆ ಬರುತ್ತೆ. ನಮ್ಮ ಹೀರೋವಿನ ಫಾದರು ಈ ಅಲ್ಟ್ರಾ ಲಿಂಕ್ಸ್ ಗಳನ್ನ ಕಂಟ್ರೋಲ್ ಮಾಡಿಬಿಟ್ಟು ಸಂಪೂರ್ಣ ಜಗತ್ತನ್ನ ಕಾಪಾಡೋದಿಕ್ಕಾಗಿ ನೋಡಿರ್ತಾ ಇದ್ದಾರೆ. ಅಂಡ್ ಅದೇ ರೀತಿಯಾಗಿ ಆ ಎಕ್ಸ್ಪೆರಿಮೆಂಟ್ ನ ಪ್ರೋಸೆಸ್ ನಡೀತಾ ಇರ್ಬೇಕಾದ್ರೆ ಅದನ್ನ ಮಧ್ಯದಲ್ಲಿ ಮೈಲ್ಸೇನೆ ತಡೆದು ನಿಲ್ಸಿರ್ತಾ ಇದ್ದಾನೆ. ಆ ರೀತಿಯ ಪ್ರೋಸೆಸ್ ಅನ್ನ ಸ್ಟಾಪ್ ಮಾಡಿಬಿಟ್ಟು ನಮ್ಮ ಹೀರೋವಿನ ಫಾದರ್ ನ ಕಥೆಯನ್ನ ಮುಗಿಸಿರ್ತಾ ಇರೋದು ಬೇರೆ ಯಾರು ಎಲ್ಲ ಈ ಮೈಲ್ಸೆ. ಏನಕ್ಕಾಗಿ ಅಂದ್ರೆ ಆ ಅಲ್ಟ್ರಾ ಲಿಂಕ್ಸ್ ಗಳ ಪವರ್ ಅನ್ನ ಯೂಸ್ ಮಾಡ್ಕೊಂಡು ತುಂಬಾನೇ ಪವರ್ಫುಲ್ ಆಗಿ ಸಂಪೂರ್ಣ ಜಗತ್ತನ್ನ ಆಳ್ವಿಕೆ ಮಾಡೋದಿಕ್ಕಾಗಿ ಒಂದು ಪ್ಲಾನ್ ಅನ್ನ ಮಡಗಿರ್ತಾ ಇದ್ದಾನೆ. ಅಷ್ಟೇ, ಇದನ್ನೆಲ್ಲ ತಿಳ್ಕೊಳ್ಳುವ ನಮ್ಮ ಹೀರೋ ಹಿಂದೆ ತಿರುಗಿ ನೋಡ್ಬೇಕಾದ್ರೆ ಆಲ್ರೆಡಿ ಆ ಮೈಲ್ಸು ಹಿಂದೆ ಬಂದು ನಿಂತಿರ್ತಾ ಇದ್ದಾನೆ. ಅಂಡ್ ಅವನು ಕೂಡ ಒಂದು ಅಲ್ಟ್ರಾಲಿಂಕ್ಸ್ ನ ಜೊತೆಗೆ ಲಿಂಕ್ ಆಗಿ ಬಿಟ್ಟು ಅದ್ರ ಪವರಿನಿಂದ ಒಂದು ಸೂಪರ್ ಆದ ಪವರ್ಫುಲ್ ಸೂಟ್ ಅನ್ನ ರೆಡಿ ಮಾಡ್ಕೊಂಡಿರ್ತಾ ಇದ್ದಾನೆ. ನೆಕ್ಸ್ಟ್ ನಮ್ಮ ಹೀರೋಗೆ ಎರ್ರ ಬಿರಿಯಾಗಿ ಒಡೆದು ಬಿಟ್ಟು ಎಕ್ಸ್ಪೆರಿಮೆಂಟ್ ನ ಚೇಂಬರ್ ನ ಒಳಗಡೆ ಹೋಗಿ ಫಿಟ್ ಆಗೋದಿಕ್ಕಾಗಿ ಆರ್ಡರ್ ಅನ್ನ ಕೊಡ್ತಾನೆ. ಅಂಡ್ ನಮ್ಮ ಹೀರೋವಿನ ಹತ್ರ ಕೂಡ ಬೇರೆ ಆಪ್ಷನ್ ಇಲ್ದೇ ಇರೋದ್ರಿಂದ ಆ ಚೇಂಬರ್ ನ ಒಳಗಡೆಗೆನೆ ಬರ್ತಾನೆ. ಇವಾಗ ಏನನ್ನ ಮಾಡೋದಿಕ್ಕೆ ಹೊರಟಿರ್ತಾ ಇದ್ದಾನೆ ಅಂದ್ರೆ ನಮ್ಮ ಸ್ಟೀಲ್ ರೋಬೋಟು ಮತ್ತೆ ನಮ್ಮ ಹೀರೋ ಇಬ್ಬರನ್ನುವೆ ಕಂಬೈಂಡ್ ಅನ್ನ ಮಾಡಿಬಿಟ್ಟು ಇಬ್ಬರಲ್ಲವೇ ಡಿಫ್ರೆಂಟ್ ಡಿಫ್ರೆಂಟ್ ಆದ ಪವರ್ ಗಳು ಇರ್ತಾ ಇದಾವೆ ಅಲ್ವಾ, ಅದನ್ನ ಇವನು ಅಬ್ಸರ್ವ್ ಅನ್ನ ಮಾಡ್ಕೊಳ್ಳೋದಿಕ್ಕಾಗಿ ಟ್ರೈ ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ಅದೇ ರೀತಿಯಾಗಿ ಎಕ್ಸ್ಪೆರಿಮೆಂಟ್ ಅನ್ನ ಶುರುವನ್ನ ಮಾಡ್ಬೇಕಾದ್ರೆ ಈ ಮೈಲ್ಸು ಯಾವ ರೀತಿಯ ಪ್ಲಾನ್ ಅನ್ನ ಮಾಡಿರ್ತಾ ಇದ್ದಾನೋ ಅದರ ಪ್ರಕಾರವಾಗಿ ನಡೆಯೋದಿಲ್ಲ. ಏನಕ್ಕಾಗಿ ಅಂದ್ರೆ ನಮ್ಮ ಸ್ಟೀಲ್ ರೋಬೋಟು ಮತ್ತೆ ನಮ್ಮ ಹೀರೋ ಇಬ್ಬರುವೆ ಕೇವಲ ಬಾಡಿಯಿಂದ ಅಲ್ಲದೆ ಮೈಂಡಿನಿಂದ ಕೂಡ ಲಿಂಕ್ ಆಗಿರ್ತಾ ಇದ್ದಾರೆ ಅಲ್ವಾ. ಸೊ ನಮ್ಮ ಸ್ಟೀಲ್ ರೋಬೋಟು ನಮ್ಮ ಹೀರೋವಿನ ಜೊತೆಗೆ ಸೂಪರ್ ಆಗಿನೇ ಲಿಂಕ್ ಆಗುತ್ತೆ. ಅಂಡ್ ಅವರ ಈ ಬಾಂಡಿಂಗ್ ನಿಂದ ಅವರಿಗೆ ಎಷ್ಟೊಂದು ಸೂಪರ್ ಆದ ಎನರ್ಜಿ ಬರುತ್ತೆ ಅಂದ್ರೆ ಅವನನ್ನ ಸೋಲಿಸೋದಿಕ್ಕೆ ಯಾರ ಕೈಯಲ್ಲವೇ ಆಗೋದಿಲ್ಲ. ಅಷ್ಟೊಂದು ಮಾಸಾದ ಒಂದು ಅವತಾರದಲ್ಲಿ ನಮ್ಮ ಹೀರೋ ಎಂಟ್ರಿಯನ್ನ ಕೊಡ್ತಾನೆ. ನೆಕ್ಸ್ಟ್ ಆ ವಿಲ್ಲನ್ ಆಗಿರ್ತಾ ಇರೋ ಮೈಲ್ಸು ಮತ್ತೆ ನಮ್ಮ ಹೀರೋವಿನ ನಡುವೆ ಒಂದು ಸೂಪರ್ ಆದ ಮಾಸ್ ಆಗಿ ಇರ್ತಾ ಇರುವ ನೆಕ್ಸ್ಟ್ ಲೆವೆಲ್ ನ ಫೈಟ್ ಏನೇ ನಡೆದು ಹೋಗುತ್ತೆ. ಆ ರೀತಿ ನಡೆದ ಫೈಟಿನಲ್ಲಿ ತುಂಬಾನೇ ಕಷ್ಟವನ್ನ ಪಟ್ಟು ಸೂಪರ್ ಆಗಿ ಫೈಟ್ ಅನ್ನ ಮಾಡಿ ನಮ್ಮ ಹೀರೋ ಗೆದ್ದು ಬಿಡ್ತಾನೆ. ಕೊನೆಗುವೆ ನಮ್ಮ ಸ್ಟೀಲ್ ರೋಬೋಟು ಮತ್ತೆ ನಮ್ಮ ಹೀರೋ ಇಬ್ಬರು ಸೇರಿ ಆ ಮೈಲ್ಸ್ ನ ಖಾತೆಯನ್ನೇ ಮುಗಿಸಿ ಹಾಕ್ತಾರೆ. ಇವಾಗ ನಮ್ಮ ಹೀರೋವಿಗೆ ಇನ್ನೊಂದು ವಿಷಯ ಅರ್ಥವಾಗ್ಲಿಕ್ಕೆ ಬರುತ್ತೆ. ಈ ಕಂಪನಿಯ ಹೆಡ್ ಬೇರೆ ಯಾರುವೇ ಅಲ್ಲ, ಅವನ ಮದರೇನೆ. ಸೊ ಡೈರೆಕ್ಟ್ ಆಗಿ ಅವನ ಮದರ್ನ ಹತ್ತಿರಕ್ಕನೆ ಬಂದು ಬಿಟ್ಟು ಇವಾಗ್ಲಾದ್ರೂ ನಿಜವನ್ನ ಹೇಳಿ ನನ್ನ ತಂದೆ ಯಾರು, ಆ ರೀತಿ ಸೂಪರ್ ನ್ಯಾಚುರಲ್ ಪವರ್ಗಳು ಬರೋದಿಕ್ಕೆ ಏನು ಕಾರಣ ಅಂತ ತುಂಬಾನೇ ಕ್ವಶನ್ ಅನ್ನ ಮಾಡಿ ಕೇಳ್ಬೇಕಾದ್ರೆ ಇವಾಗ ನಮ್ಮ ಹೀರೋವಿನ ಮದರು ಅಸಲಿಯಾದ ನಿಜವನ್ನ ಹೇಳೋದಿಕ್ಕೆ ಶುರುವನ್ನ ಮಾಡ್ತಾರೆ. ನಿನ್ನ ತಂದೆ ಒಬ್ಬ ಏಲಿಯನ್, ನಿನ್ನ ಹತ್ರ ಇರ್ತಾ ಇರೋ ಹಾಗೇನೆ ನಿನ್ನ ತಂದೆಯ ಹತ್ರ ಕೂಡ ತುಂಬಾನೇ ಮ್ಯಾಜಿಕಲ್ ಪವರ್ಗಳು ಇರ್ತಾ ಇದ್ದು. ಸೊ ಇದೇ ಕಾರಣಕ್ಕೆ ಅವರಿಂದಾನೇ ನಿನಗೆ ಇಷ್ಟೊಂದು ಸೂಪರ್ ಆದ ಪವರ್ಗಳು ಬಂದಿರೋದು. ಇದ್ರ ಅರ್ಥ ನೀನು ಕೂಡ ಒಬ್ಬ ಏಲಿಯನ್ನೇ. ಸೊ ನಿನ್ನನ್ನ ರಕ್ಷಣೆ ಮಾಡೋದಿಕ್ಕಾಗೇನೆ ಈ ಸ್ಟೀಲ್ ರೋಬೋಟ್ ಅನ್ನ ನಿನಗಾಗಿ ತಯಾರನ್ನ ಮಾಡಿರ್ತಾ ಇದ್ದಾರೆ. ಅಂಡ್ ಅವರು ಅಲ್ಟ್ರಾಲಿಂಕ್ಸ್ ಗಳನ್ನ ತಡೆಯೋದಿಕ್ಕಾಗಿ ನೋಡ್ತಾ ಇರ್ಬೇಕಾದ್ರೆ ಮೋಸದಿಂದ ಈ ಮೈಲ್ಸು ಅವರನ್ನ ಕೊಂದು ಬಿಟ್ಟಿರ್ತಾ ಇದ್ದಾನೆ. ಬಟ್ ಆದ್ರೆ ಈ ಮೈಲ್ಸು ಮೋಸವನ್ನ ಮಾಡಿರ್ತಾ ಇರೋದು ನನಗೂ ಕೂಡ ಇವಾಗ್ಲೇ ಗೊತ್ತಾಗಿರ್ತಾ ಇರೋದು. ಈ ಎಲ್ಲ ವಿಷಯಗಳು ನಿನಗೆ ಗೊತ್ತಾದ್ರೆ ನಿನ್ನ ಭವಿಷ್ಯ ಏನಾಗುತ್ತೋ ಅನ್ನೋ ಕಾರಣದಿಂದಾಗಿ ನಿನಗೆ ಯಾವುದೇ ವಿಷಯಗಳನ್ನುವೇ ನಾನು ಹೇಳಿರ್ತಾ ಇಲ್ಲ. ಸೊ ಇವಾಗ ನೀನು ಈ ವಿಷಯವನ್ನ ತಿಳ್ಕೊಳ್ಳೋದಿಕ್ಕೆ ಎಲಿಜಿಬಲ್ ಆಗಿರ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ ಅನ್ನೋದಾಗಿ ಹೇಳ್ತಾಳೆ. ನೆಕ್ಸ್ಟ್ ನಮ್ಮ ಹೀರೋ ಸೋಫಿಯಾಳನ್ನ ಲವ್ ಅನ್ನ ಮಾಡ್ತಾ ಇದ್ದ ಅಲ್ವಾ? ಸೊ ಇಬ್ಬರುವೇ ಅವರ ಫೀಲಿಂಗ್ಸ್ ಗಳನ್ನ ಶೇರ್ ಮಾಡ್ಕೊಂಡು ಒಟ್ಟಿಗೆ ಇರೋದಕ್ಕಾಗಿ ಡಿಸೈಡ್ ಮಾಡ್ತಾರೆ. ಅಂಡ್ ಇಲ್ಲಿಗೆ ಈ ಕತೆ ಮುಗಿಯುತ್ತೆ. ಗಾಯ್ಸ್, ಈ ಮೂವಿ ಹೇಗಿತ್ತು ಅನ್ನೋದನ್ನ ತಪ್ಪದೆ ನೀವು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಅಂಡ್ ಮುಂದೆ ಬರುವ ವಿಡಿಯೋ ಎಷ್ಟೊಂದು ಸೂಪರ್ ಆಗಿ ಇರ್ತಾ ಇದೆ ಅಂದ್ರೆ ಆ ಮೂವಿಯನ್ನ ನೋಡಿ ಇನ್ನುವೇ ಆ ಮೂವಿಯಲ್ಲೇ ತೇಲಾಡ್ತಾ ಇದ್ದೀನಿ. ಅಷ್ಟೊಂದು ಮಾಸ್ ಆಗಿ ನೆಕ್ಸ್ಟ್ ಲೆವೆಲ್ ನಲ್ಲಿ ಇರ್ತಾ ಇದೆ ಗಾಯ್ಸ್. ಸೊ ಮಿಸ್ ಮಾಡದೆ ನಮ್ಮ ಮುಂದಿನ ವಿಡಿಯೋವನ್ನ ನೋಡಿ. ಖಂಡಿತ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಗಳನ್ನ ಅದು ರೀಚ್ ಮಾಡೇ ಮಾಡುತ್ತೆ ಅನ್ನೋ ಭರವಸೆಯನ್ನ ನಾನು ಕೊಡ್ತೀನಿ. ಸರಿ, ಓಕೆ, ಇದೇ ರೀತಿಯ ಸೂಪರ್ ಆದ ಮೂವಿಗಳನ್ನ ನೋಡ್ಬೇಕು ಅಂದ್ರೆ ಬೇಗ ಬೇಗನೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿಬಿಟ್ಟು ಈ ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಬಿಡಿ. ಸರಿ, ಮುಂದಿನ ಮಾಸ್ ಆಗಿರುವ ನೆಕ್ಸ್ಟ್ ಲೆವೆಲ್ ನ ಮೂವಿಯ ಜೊತೆಗೆ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ guys. So thanks for watching and take care of yourself.